ಈಗ ನಮ್ಮ ಜೊತೆ ಇದ್ದಾರೆ ರಾಮಕೃಷ್ಣ ಮಿಷನ್ನ ಸ್ವಚ್ಛತಾ ಅಭಿಯಾನದ ಮುಖ್ಯ ಸಂಯೋಜಕರಾದಂತಹ ರಂಜನ್ ಬೆಳ್ಳರ್ಪಾಡಿಯವರು. ಮುಖ್ಯವಾಗಿ ಈ ಸ್ವಚ್ಛತಾ ಅಭಿಯಾನ ಯಾವ ರೀತಿಯಲ್ಲಿ ಈಗ ನಡೀತಾ ಇದೆ ಅನ್ನೋದನ್ನು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ರಂಜನ್ ಬೆಳ್ಳರ್ಪಾಡಿಯವರೇ.
ನಮಸ್ಕಾರ ಸರ್.
ಈಗ ಸ್ವಚ್ಛತಾ ಅಭಿಯಾನವನ್ನು ನೀವು ಸುಮಾರು ಪ್ರಾರಂಭ ಮಾಡಿ 10 ವರ್ಷಗಳು ಕಳೆದು.
ಹೌದು.
ಈ ಸ್ವಚ್ಛತೆ ಅನ್ನುವಂಥದ್ದು ಪ್ರತಿ ವರ್ಷವೂ ಕೂಡ ನಾವು ಅಕ್ಟೋಬರ್ 2 ಆಗುವ ಸಂದರ್ಭದಲ್ಲಿ ಯೋಚನೆ ಮಾಡುವಂಥ ಒಂದು ವಿಷಯ. ಮುಖ್ಯವಾಗಿ ಈ ಸ್ವಚ್ಛತೆಯ ಯೋಚನೆ ಈಗಲೂ ಕೂಡ ಅದೇ ರೀತಿ ಬೇಕಾಗಿದೆಯಾ, ಅದೇ ರೀತಿ ಇದೆಯಾ, ಹೇಗೆ ಸರ್?
ಒಂದು ಒಳ್ಳೆಯ ಪ್ರಶ್ನೆ. ಮೊದಲಿಗೆ ಅಕ್ಟೋಬರ್ 2 ನಾವು ಸ್ವಚ್ಛತೆಗೆ ಮಹಾತ್ಮ ಗಾಂಧೀಜಿಯವರ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ಜೊತೆಗೆ ನಾವು ಸ್ವಚ್ಛತೆಗೂ ಒತ್ತು ಕೊಡ್ತಾ ಇರುವಂಥದ್ದು ಇಡೀ ಭಾರತೀಯರು ನಾವೆಲ್ಲರೂ ಒಂದು ಪ್ರಶಂಸೆ ಮಾಡುವಂತಹ ವಿಚಾರ. ಯಾಕೆಂತೇಳಿದ್ರೆ ಸ್ವಚ್ಛತೆ ಅನ್ನುವಂಥದ್ದು ಮೊದಲಿಂದಲೂ ನಮಗೆ ಬಹು ಮುಖ್ಯವಾದಂತಹ ಒಂದು ಸಾಮಾಜಿಕವಾದಂತಹ ಜವಾಬ್ದಾರಿ. ಅದರ ಕೊರತೆಯಿಂದಾಗಿ ಸಾಕಷ್ಟು ರೋಗ ರುಜಿನಗಳು ಮತ್ತು ಪ್ರವಾಸಿ ತಾಣಗಳಲ್ಲಿ ಅಥವಾ ಧಾರ್ಮಿಕ ಕ್ಷೇತ್ರಗಳಲ್ಲಿ ಸ್ವಚ್ಛತೆ ಇಲ್ಲದೇ ಇರುವುದರಿಂದ ಆರ್ಥಿಕ ಹೊಡೆತಗಳು, ಆರೋಗ್ಯದ ಮೇಲೆ ಹೊಡೆತ, ಇವೆಲ್ಲವನ್ನು ನಾವು ನೋಡಿ 2014ರಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಸ್ವಚ್ಛ ಭಾರತ ಅಭಿಯಾನ ಅನ್ನುವಂತಹ ಒಂದು ವಿಭಿನ್ನವಾದಂತಹ ವಿನೂತನವಾದಂಥ ಅಭಿಯಾನವನ್ನು ಅವರು ಕರೆ ಕೊಟ್ಟರು. ಅದರ ಪ್ರಯುಕ್ತವಾಗಿ 5 ವರ್ಷಗಳ ಕಾಲ ಅದನ್ನು ನಡೆಸಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳು ಕರೆ ಕೊಟ್ಟರು. ಮಹಾತ್ಮ ಗಾಂಧೀಜಿಯವರ 150ನೇ ವರ್ಷದ ಪ್ರಯುಕ್ತವಾಗಿ ಸಮಾರೋಪದಲ್ಲಿ ನಾವು ಅದನ್ನು ಸ್ವಚ್ಛ ಭಾರತವನ್ನು ಮಹಾತ್ಮ ಗಾಂಧೀಜಿಯವರಿಗೆ ಅರ್ಪಿಸೋಣ ಅನ್ನುವಂಥದ್ದು ಒಂದು ಆಲೋಚನೆ ಇತ್ತು. ನಂತರದಲ್ಲಿ ಪ್ರಧಾನಮಂತ್ರಿಗಳು ಈಗ ಸ್ವಚ್ಛ ಭಾರತ್ 2.0 ಅಂತ ಎರಡನೇ ಆವೃತ್ತಿಯ ಸ್ವಚ್ಛ ಭಾರತವನ್ನು ತಂದರು. ಕೇಳುಗರಿಗೆ ಹೇಳುವುದಾದರೆ, ಮೊದಲನೇ ಆವೃತ್ತಿಯಲ್ಲಿ ಸ್ವಚ್ಛತೆಗೆ ಪ್ರಾಮುಖ್ಯತೆ ಅಂದರೆ ಸಾರ್ವಜನಿಕ ಸ್ಥಳಗಳನ್ನು ಕಸಗುಡಿಸುವಂಥದ್ದು, ಜನರು ಭಾಗವಹಿಸುವಂತಹದ್ದು, ಮಕ್ಕಳುಗಳು ಭಾಗವಹಿಸುವಂಥದ್ದು ಅಥವಾ ಸಂಘ ಸಂಸ್ಥೆಗಳು ಭಾಗವಹಿಸುವಂಥದ್ದು ಮುಖ್ಯವಾದರೆ, ಎರಡನೇ ಹಂತದಲ್ಲಿ ಅಲ್ಲಿ ಸಗ್ರಿಗೇಷನ್, ಕಸದ ವಿಂಗಡಣೆಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ತ್ಯಾಜ್ಯದ ವಿಲೇವಾರಿ ಮತ್ತು ನಿರ್ವಹಣೆಯ ಒತ್ತನ್ನು ಕೊಟ್ಟಿದ್ದಾರೆ. ಇವತ್ತಿಗೂ ಸಹ ತಮ್ಮ ಪ್ರಶ್ನೆಗೆ ಬರುವುದಾದರೆ ಅತ್ಯಂತ ಅವಶ್ಯಕವಾದಂತಹ ಟಾಪಿಕ್ ಮತ್ತು ಸಾರ್ವಕಾಲಿಕ ಪ್ರಸ್ತುತ ಇರುವಂಥದ್ದು ಭಾರತದಲ್ಲಿ. ನಮ್ಮಲ್ಲಿ ಸಾಮಾನ್ಯವಾಗಿ ಎಲ್ಲ ಆಯವ್ಯಯದಲ್ಲಿ ಎಲ್ಲದಕ್ಕೂ ಬಜೆಟನ್ನು ಇಟ್ಟು ಹೋದ ಮೇಲೆ ಕಡೆಗೆ ಇರುವಂಥದ್ದು ಸ್ವಚ್ಛತೆ. ಅದಾಗ ಆಗಬಾರ್ದು. ಸ್ವಚ್ಛತೆ ಅನ್ನುವಂಥದ್ದು ಬಹಳ ಮುಖ್ಯವಾದ ಅಂಗ. ಸ್ವಚ್ಛತೆಯಲ್ಲಿ ಜೋಡಿಸ್ಕೊಂಡಂಥ ಎಲ್ಲರಿಗೂ ಜೀವನ ಭದ್ರತೆ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ನಾವು ಸಾಮಾನ್ಯವಾಗಿ ಮಾತನಾಡೋದ್ರಲ್ಲಿ ಹೇಳ್ತೀವಿ, ನಾವು ಕಸದವ್ರು ಬಂದರು ಅಂತ ಹೇಳ್ತೀವಿ. ಕಸದವ್ರು ಯಾರು? ನಾವು ಕಸ ಮಾಡ್ತಿರೋರು, ನಾವು ಕಸದವರು, ಅವ್ರು ಸ್ವಚ್ಛತೆ ಮಾಡೋರು, ಸ್ವಚ್ಛತಾ ಕರ್ಮಿಗಳು. ಸೊ ಅಂತಹವರನ್ನು ನಾವು ಕಡೆಗಣಿಸಿ ನಾವು ನೋಡುವಂಥದ್ದು, ಅವ್ರಿಗೆ ಜೀವನ ಭದ್ರತೆ ಇಲ್ಲದೆ ಇರುವಂಥದ್ದೆಲ್ಲ ಆಗ್ತಾ ಇದೆ. ಈ ಎಲ್ಲ ವಿಷಯಗಳನ್ನು ಸಮಗ್ರವಾಗಿ ನೋಡಿದರೆ ಇಂದಿಗೂ ಸಹ ಸ್ವಚ್ಛತಾ ಅಭಿಯಾನದ ಅವಶ್ಯಕತೆ ಬಹಳ ಮುಖ್ಯವಾಗಿದೆ. ಆದರೆ 2014 ನಾವು ಕಂಪೇರ್ ಮಾಡಿ ನೋಡಿದರೆ ಇವತ್ತು ಸಾಕಷ್ಟು ಬದಲಾವಣೆ ಆಗಿದೆ. ಸ್ವಚ್ಛತೆ ಕುರಿತಾಗಿ ಸಾಕಷ್ಟು ಜನರಿಗೆ ಜಾಗೃತಿ ಮೂಡಿದೆ. ನಮ್ಮ ಸ್ವಯಂ ಸೇವಕರು ಹೇಳ್ತಾರೆ, ಸ್ವಾಮೀಜಿ ಮುಂಚೆಲ್ಲ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಗಿಡ ಮರ ಜನ ಬಿಲ್ಡಿಂಗ್ ಕಾಣ್ತಾ ಇತ್ತು, ಈಗ ಹಾಗಲ್ಲ. ನಾವು ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸಿದ ಮೇಲೆ ನಮಗೆ ಕಸ ಕಾಣ್ತಾ ಉಂಟು. ಅದ್ರ ಬಗ್ಗೆ ಜಾಗೃತಿ ಮೂಡಿದೆ ಜನರಿಗೆ, ಮಕ್ಕಳಲ್ಲಿ ಜಾಗೃತಿ ಮೂಡಿದೆ. ಕೆಲವು ಮಕ್ಕಳು ಇವತ್ತು ತಂದೆ ತಾಯಂದ್ರಿಗೆ ಬೋಧನೆ ಮಾಡ್ತಾ ಇದ್ದಾರೆ, ನೀವು ಕಸವನ್ನು ಬಿಸಾಕಬೇಡಿ, ಡಸ್ಟ್ಬಿನ್ಗೆ ಹಾಕಿ ಅಂತ. ಇಂಥ ಜಾಗೃತಿ ನಮ್ಮ ಸಮಾಜಕ್ಕೆ ಈಗಿನ ನಾವು ಮುಂದುವರಿದಂತಹ ಸಮಾಜವಾಗಿ, ನಾವೊಂದು ಆರ್ಥಿಕವಾಗಿ ಬಲಾಢ್ಯ ದೇಶವಾಗಿ ಹೊರಹೊಮ್ಮುತ್ತಿರುವಂಥ ಸಂದರ್ಭದಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಡುವಂಥದ್ದು ಮತ್ತು ಇಂಥ ಸ್ವಚ್ಛತಾ ಅಭಿಯಾನ ಅಕ್ಟೋಬರ್ 2ರಲ್ಲಿ ಬರ್ತಾ ಇರುವಂಥ ಗಾಂಧಿ ಜಯಂತಿಯ ಪ್ರಯುಕ್ತ ಅದರ ಪ್ರಸ್ತುತತೆಯನ್ನು ಮತ್ತೊಮ್ಮೆ ತಿಳಿಸಿ ಹೇಳುವಂಥದ್ದು ಬಹಳ ಮುಖ್ಯ ಅಂತ ಕಾಣುತ್ತೆ ಸರ್.
ನೀವು ಹೇಳಿದ್ರಿ ಹಿಂದಿನ ಒಂದು ಎಡಿಷನ್ನಲ್ಲಿ ಸ್ವಚ್ಛತೆಯ ಬಗ್ಗೆ ಮುಖ್ಯವಾದಂಥ ಒಂದು ಒತ್ತು ಇತ್ತು, ಈಗ ಕಸವನ್ನು ವಿಂಗಡಣೆ ಮಾಡುವುದರಲ್ಲಿ ಅದರ ಒತ್ತು ಇದೆ ಅಂತ. ಈ ಕಸವನ್ನು ವಿಂಗಡಣೆ ಮಾಡುವುದರ ಪ್ರಾಮುಖ್ಯತೆ ಏನು ಸರ್?
ಹೌದು ನೋಡಿ, ಸಾಮಾನ್ಯವಾಗಿ ನಮ್ಮ ಜನಸಾಮಾನ್ಯರ ಬದುಕನ್ನು ನಾವು ನೋಡಿದ್ರೆ ಒಂದು ಮನೆಯಲ್ಲಿ 4 ಜನ ಸದಸ್ಯರಿದ್ದರೆ ಸರಿಸುಮಾರು ಒಂದು 1.5 kg ಕಸ ಉತ್ಪತ್ತಿ ಮಾಡ್ತೀವಿ ನಾವು ಪ್ರತಿದಿನ, ಒಂದು 4 ಜನ ನಾವಿದ್ರೆ ಮನೆಯಲ್ಲಿ. ಅದರಲ್ಲಿ 60% ಅಂದರೆ ಸುಮಾರು ಒಂದು 3/4 kg ಅಂತ ಇಟ್ಕೊಳ್ಬೋದೋ ಏನೋ, ಅಥವಾ 1 kg ಅಂತಲೇ ಇಟ್ಕೊಳ್ಳಿ. ಆ 1 kg ಹಸಿ ಕಸವೇ ಇರುತ್ತದೆ. ಹಸಿ ಕಸ ಅಂತ ಹೇಳಿದ್ರೆ ವೆಟ್ ವೇಸ್ಟ್ ಅಂತ. ಅದರಲ್ಲಿ ನನ್ನ ಅಡುಗೆಯ ಮುಂಚಿನದ್ದು, ಅಡುಗೆಯ ನಂತರದ್ದು, ವೆಜ್, ನಾನ್ ವೆಜ್ಜು, ಸಸ್ಯಾಹಾರ, ಶಾಕಾಹಾರ ಇವೆಲ್ಲವೂ ಒಳಗೊಂಡಂತಹ ಅದು ಗೊಬ್ಬರ ಆಗಿ ಮಾರ್ಪಾಟು ಮಾಡುವಂತಹ ತ್ಯಾಜ್ಯಕ್ಕೆ ನಾವು ಹಸಿ ಕಸ ಅಂತ ಹೇಳ್ತೇವೆ. ಇದು 60ರಿಂದ 70% ಶೇಕಡವಾರು ಇರುತ್ತೆ. ಉಳಿದಂತಹ 30% ಇರುವಂಥದ್ದು ನಾನ್ ಬಯೋಡಿಗ್ರೇಡಬಲ್ ಅಂತ ಹೇಳಿದ್ರೆ ಗೊಬ್ಬರ ಮಾಡಲು ಸಾಧ್ಯವಿಲ್ಲದೆ ಇರುವಂಥದ್ದು ಅಂತ, ಮರುಬಳಕೆ ಮಾಡಬಹುದಾದಂಥದ್ದು ಒಂದಷ್ಟು ಅದರೊಳಗಿರುತ್ತೆ. ಉದಾಹರಣೆಗೆ ಪೇಪರ್, ಕಾರ್ಡ್ಬೋರ್ಡು, ಬಟ್ಟೆ, ಚಪ್ಪಲಿ, ಥರ್ಮಕೋಲು. ಸಾಮಾನ್ಯವಾಗಿ ನಮ್ಮಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಈಗ ಎರಡನೇ ಹಂತದ ಸ್ವಚ್ಛ ಭಾರತದಲ್ಲಿ ಕಸದ ವಿಂಗಡಣೆ ಮಾಡಬೇಕು ಅಂತ ಎಲ್ಲ ಪುರಸಭೆ, ಮಹಾನಗರ ಪಾಲಿಕೆ ಮತ್ತು ಎಲ್ಲ ಸ್ಥಳೀಯ ಆಡಳಿತ ಸಂಸ್ಥೆಗಳಿಗೂ ಸರ್ಕಾರದ ನಿರ್ದೇಶನದ ಪ್ರಕಾರವಾಗಿ ಮನೆಯ ಹಂತದಲ್ಲೇ ಕಸ ವಿಂಗಡಣೆ ಆಗಬೇಕು. ಏನು ಮಾಡಬೇಕು? ಮನೆಯ ಹಂತದಲ್ಲಿ 2 ಕಸದ ಬಿನ್ನನ್ನು ಇಟ್ಕೊಳ್ಬೇಕು, 2 ಬುಟ್ಟಿಗಳನ್ನು ಇಟ್ಕೊಳ್ಬೇಕು. ಒಂದರಲ್ಲಿ ಹಸಿ ಕಸವನ್ನೆಲ್ಲ ಹಾಕಬೇಕು. ಸಾಧ್ಯ ಆದರೆ ಮನೆಯ ಹಂತದಲ್ಲಿಯೇ ಗೊಬ್ಬರ ಮಾಡಬೇಕು ಅನ್ನುವಂಥದ್ದು ನಮ್ಮ ರಾಮಕೃಷ್ಣ ಮಿಷನ್ ಸ್ವಚ್ಛ ಮಂಗಳೂರು ಅಭಿಯಾನದ ಒಂದು ಕರೆ, ಒಂದನೇದು. ಇಲ್ಲ ಅಂತ ಹೇಳಿದ್ರೆ ಕಡೆಯ ಪಕ್ಷ ನಮ್ಮ ಮಹಾನಗರ ಪಾಲಿಕೆ ಕಸವನ್ನು ಸಂಗ್ರಹ ಮಾಡಿದಾಗ ವಿಂಗಡಣೆ ಮಾಡಿ ಕೊಡಿ ಅನ್ನುವಂಥದ್ದು ಒಂದು ಕಳಕಳಿ. ಎರಡನೇದು, ಒಣ ಕಸವನ್ನು ನಾವು ಅದನ್ನು ಸಹ ರೀಸೈಕಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಪೇಪರ್, ಕಾರ್ಡ್ಬೋರ್ಡ್ ಇವನ್ನೆಲ್ಲ ನಾವು ನಮ್ಮ ಹಂತದಲ್ಲಿ, ಮನೆಯ ಹಂತದಲ್ಲೇ ಅದನ್ನು ಮಾರಿಕೊಂಡು, ಸಾಮಾನ್ಯವಾಗಿ ಜನಸಾಮಾನ್ಯರು ಮಾಡ್ತಾರೆ, ಅದನ್ನು ಮಾರಿಕೊಂಡು ಅದನ್ನು ಅದರಿಂದ ಹಣವನ್ನು ಸಂಪಾದನೆ ಮಾಡ್ತಾರೆ. ಆದರೆ ಉಳಿದಂಥದ್ದನ್ನು ನಾವು ವಿಂಗಡಣೆ ಮಾಡಿಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ನಿರ್ವಹಣೆ ಮಾಡೋದು ಸುಲಭ ಆಗುತ್ತೆ. ನಮಗೆ ಅದರ ತ್ಯಾಜ್ಯವನ್ನು ವಿಲೇವಾರಿ ಮಾಡಬೇಕಾ, ನಿರ್ವಹಣೆ ಮಾಡಬೇಕಾ ಅನ್ನೋದು ನಮ್ಮ ಮುಂದೆ ಇರುವಂಥದ್ದು. ವಿಲೇವಾರಿ ಮಾಡೋದು ಅಂದರೆ ಏನು? ನಿಮ್ಮ ಮನೆಯಿಂದ ನಮ್ಮ ಮನೆಯಿಂದ ಕಸವನ್ನು ತಗೊಳ್ಳೋದು, ಕೊಂಡು ಹೋಗಿ ಮಂಗಳೂರಿನ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಯಾವುದೋ ಒಂದು ಜಾಗಕ್ಕೆ, ಈಗ ಪಚ್ಚನಾಡಿ ಅಂತ ಜಾಗ ತೊಗೊಂಡೋಗಿ ಸುರಿಯೋದು, ಇದು ವಿಲೇವಾರಿ. ಆದರೆ ನಿರ್ವಹಣೆ ಅಂತ ಹೇಳೋದು ಏನು ಅಂತ ಹೇಳಿದ್ರೆ ವೈಜ್ಞಾನಿಕವಾಗಿ ಅದನ್ನು ನಿರ್ವಹಿಸಬೇಕು. ಅಂದರೆ ಕಸವನ್ನು ವಿಂಗಡಣೆ ಮಾಡಿ ಹಸಿ ಕಸವನ್ನು ನಾವು ಗೊಬ್ಬರ ಮಾಡಬೇಕು, ಒಣ ಕಸವನ್ನು ನಾವು ರೀಸೈಕಲ್ಗೆ ಕಳಿಸಬೇಕು. ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸರಿಸುಮಾರು ಒಂದು 300 ಟನ್ನಷ್ಟು ಕಸ ಪ್ರತಿನಿತ್ಯ ಉತ್ಪತ್ತಿ ಆಗ್ತದೆ. ಅದರಲ್ಲೊಂದು 200 ಟನ್ನಷ್ಟು ಕಸ ಹಸಿ ಕಸ ಆದರೆ 100 ಟನ್ನಷ್ಟು ಕಸ ನಮಗೀಗ ಒಣ ಕಸವಾಗಿ ಬರ್ತಾ ಇದೆ. ಈಗ ಮಂಗಳೂರು ಮಹಾನಗರ ಪಾಲಿಕೆಯು ಜನರ ಸಾಕಷ್ಟು ಪ್ರೇರಣೆಯನ್ನು ಕೊಟ್ಟು ಇವತ್ತು ಸಾಕಷ್ಟು ಬದಲಾವಣೆಯನ್ನು ಮಾಡಿ ತನ್ನ ಕೈಲಾದ ಮಟ್ಟಿಗೆ ತ್ಯಾಜ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ. ಹಸಿ ಕಸಕ್ಕೆ ಪಚ್ಚನಾಡಿಯಲ್ಲಿಯೇ ಗೊಬ್ಬರ ಮಾಡುವಂತಹ ಒಂದು ಹರ್ಮಿ ಕಾಂಪೋಸ್ಟಿಂಗ್ ವಿಧಾನದಲ್ಲಿ ಗೊಬ್ಬರ ಮಾಡುವಂಥ ವಿಧಾನವನ್ನು ಅಳವಡಿಸ್ಕೊಂಡಿದ್ದಾರೆ. ಮತ್ತೊಬ್ಬ ಪಾರ್ಟಿಯವರ ಸಹಾಯದಿಂದ ಅವ್ರು ಮಾಡ್ತಾ ಇದ್ದಾರೆ. ಒಣ ಕಸವನ್ನು ಸಾಧ್ಯ ಆದಷ್ಟು ನಿರ್ವಹಣೆ ಮಾಡಬೇಕಂತ ಈಗ MRFಗಳನ್ನು ಸೆಟಪ್ ಮಾಡಬೇಕು ಅಂತ ಹೇಳಿ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ, ಆ ಫೆಸಿಲಿಟಿ ಒಳಗೆ ಒಣ ಕಸ ಹೋದ ತಕ್ಷಣವೇ ಅಲ್ಲಿ ಸುಮಾರು ಎಷ್ಟಾಗುತ್ತೋ ಅಷ್ಟನ್ನು ರಿಕವರ್ ಮಾಡೋದು. ಅಂದರೆ ಎಲ್ಲ ಕಸವೂ ರೀಸೈಕಲ್ ಮಾಡ್ಲಿಕ್ಕೆ ಆಗಲ್ಲ. ಬಂದ ಕಸದಲ್ಲಿ ಈಗ 100 ಟನ್ ಕಸ ಬರ್ತದೆ ಅಂದರೆ ಅದ್ರ ಎಲ್ಲವೂ ರೀಸೈಕಲ್ ಮಾಡ್ಲಿಕ್ಕಾಗಲ್ಲ. ಒಂದಷ್ಟು ಕಸವನ್ನು ಮಾತ್ರ ನಾವು ತಗೊಂಡು ರೀಸೈಕಲ್ ಮಾಡಲಿಕ್ಕಾಗತ್ತೆ, ಮರು ಬಳಕೆ ಮಾಡಲಿಕ್ಕಾಗತ್ತೆ. ಉಳಿದದ್ದನ್ನು ನಾವು ಅದನ್ನು ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸುವಂಥದ್ದು. ಯಾಕೆ ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸ್ಬೇಕು ಅಂತ ಹೇಳಿದ್ರೆ, ಅದನ್ನು ಡಂಪಿಂಗ್ ಯಾರ್ಡಿಗೆ ಕಳಿಸಿದ್ರೆ ಮತ್ತೆ ಅಲ್ಲಿ ತ್ಯಾಜ್ಯದ ರಾಶಿ ಆಗುತ್ತೆ, ಅಥವಾ ಅದು ತೊಗೊಂಡು ಹೋಗಿ ಭೂಮಿಗೆ ಸುರಿದ್ರೆ ಮತ್ತೆ ಅಲ್ಲಿ ಪೊಲ್ಯೂಷನ್ ಆಗುತ್ತೆ. ಅದರ ಬದಲಿಗೆ ನಾವು ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸಿದಾಗ ಅದನ್ನು ಆಲ್ಟರ್ನೇಟಿವ್ ಫ್ಯೂಯಲ್, ಪರ್ಯಾಯ ಇಂಧನವಾಗಿ ಅದನ್ನು ಬಳಸ್ಕೊಳ್ಳಿಕ್ಕೆ ಇವತ್ತು ಸಾಧ್ಯ ಇದೆ. ಹಾಗಾಗಿ ಇದನ್ನು ಮಾಡಲಿಕ್ಕೆ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಖಂಡಿತ ಒಂದು ಪರಿಣಾಮಕಾರಿಯಾದಂತಹ ವಿಧಾನ. ಇದನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯಿತಿ ಮತ್ತು ಉಡುಪಿ ಜಿಲ್ಲಾ ಪಂಚಾಯಿತಿಗಳು, ರಾಜ್ಯದ ಪ್ರಮುಖ ಗ್ರಾಮ ಪಂಚಾಯಿತಿಗಳಲ್ಲಿ ಇದನ್ನು ಯಶಸ್ವಿಯಾಗಿ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಇವತ್ತು ನಡೀತಾ ಇದೆ. ಅದನ್ನು ನಿರ್ಮಾಣ ಮಾಡಬೇಕಂತ ಮಹಾನಗರ ಪಾಲಿಕೆಯು ಆಲೋಚನೆ ಮಾಡ್ತದೆ. ಹಾಗಾಗಿ ಎರಡನೇ ಹಂತದ ಸೆಗ್ರಿಗೇಷನ್ನಲ್ಲಿ ಹಸಿ ಕಸ ಒಣ ಕಸನ ಮನೆಯ ಹಂತದಲ್ಲಿಯೇ ಮಾಡಬೇಕು. ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ಸೀದಾ ನಿರ್ವಹಣೆ ಆಗುವುದಿಲ್ಲ, ವಿಲೇವಾರಿಯಾಗಿ ಹೋಗ್ತದೆ, ಭೂಮಿಗೆ ಮತ್ತೆ ಪೊಲ್ಯೂಷನ್ ಆಗುತ್ತೆ, ಮತ್ತದು ನಮ್ಮ ನದಿಯನ್ನು ಮಲಿನ ಮಾಡಿ ಮತ್ತೆ ಅದು ಸಮುದ್ರವನ್ನು ಸೇರಿ ಅದು ಸಣ್ಣ ಸಣ್ಣ ಪಾರ್ಟಿಕಲ್ ಆಗಿ ಮೈಕ್ರೋ ಪ್ಲಾಸ್ಟಿಕ್ ಆಗಿ ಮೀನಿನ ಹೊಟ್ಟೆಯೊಳಗೆ ಸೇರಿಯೋ ನಮ್ಮ ತಟ್ಟೆಗೆ ಮತ್ತೆ ಬರ್ತದೆ. ಇಲ್ಲ ನಾನು ಸಸ್ಯಾಹಾರಿ, ನಾನು ಮೀನು ತಿನ್ನುವುದಿಲ್ಲ ಅಂತ ಹೇಳಿದ್ರೆ ಉಪ್ಪಿನ ರೂಪದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಆಗಿ ಬರ್ತದೆ. ಹಾಗಾಗಿ ಉಪ್ಪೋ ಮೀನೋ ಯಾವುದೋ ಒಂದು ರೂಪದಲ್ಲಿ ಮತ್ತೆ ನಮ್ಮ ಹೊಟ್ಟೆಗೆ ಬಂದು ಸೇರುವುದನ್ನು ತಪ್ಪಿಸಬೇಕು ಅಂತ ಹೇಳಿದರೆ ನಾವು ಮನೆಯ ಹಂತದಲ್ಲಿಯೇ ಮಕ್ಕಳೆಲ್ಲರೂ ಕುಟುಂಬ ಸದಸ್ಯರೆಲ್ಲರೂ ಸೇರಿ ಇರುವುದೊಂದು ಭೂಮಿ, ಈ ಭೂಮಿಯನ್ನು ನಾವು ಉಳಿಸುವ ದೃಷ್ಟಿಕೋನದಲ್ಲಿ ಸ್ವಲ್ಪ ಒಂದು 5 ನಿಮಿಷದ ಕೆಲಸ ಅಷ್ಟೇ, ಹಸಿ ಕಸ ಒಣಕಸನ್ನು ಬೇರೆ ಮಾಡೋದ್ರಿಂದ, ಮನೆ ಹಂತದಲ್ಲೇ ಗೊಬ್ಬರ ಮಾಡೋದ್ರಿಂದ ಪ್ರಕೃತಿಗೆ ನನ್ನ ಕೈಲಾದಷ್ಟು ಕೊಡುಗೆಯನ್ನು ಕೊಡ್ಬೋದು. ಇದು ಎರಡನೇ ಹಂತದ ಸ್ವಚ್ಛ ಭಾರತದಲ್ಲಿ ಪ್ರಧಾನಮಂತ್ರಿಗಳು ಕೊಟ್ಟಿರುವಂತಹ ಕರೆ.
ಈಗ ನೀವು ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ವಿಷಯಗಳನ್ನು ಹೇಳಿದ್ರಿ. ಇದೇ ವಿಷಯಗಳು ಎಲ್ಲ ಹಳ್ಳಿಗಳಿಗೂ ಕೂಡ ಅನ್ವಯಿಸ್ತವ ಹೇಗೆ?
ಒಳ್ಳೆ ಪ್ರಶ್ನೆ ಸರ್ ಇದು. ನೋಡಿ, ನಗರದಲ್ಲೂ ಮತ್ತು ಗ್ರಾಮದಲ್ಲೂ ಬಹಳ ವ್ಯತ್ಯಾಸ ಇದೆ. ಗ್ರಾಮದಲ್ಲಿ ಸಾಮಾನ್ಯವಾಗಿ ನಾವೆಲ್ಲರೂ ಹಳ್ಳಿಯ ಭಾಗದ ಮನೆಗಳನ್ನು ಹೊಂದಿದ್ರೆ ನಮಗೆ ಗೊತ್ತಿರುತ್ತೆ. ಒಂದು ಪುಟ್ಟ ಮನೆ, ಒಂದು 4 ತೆಂಗು, ಒಂದು ಚಿಕ್ಕ ತೋಟ, ಒಂದೆರಡು ಹಸು, ಒಂದು ನಾಯಿ, ಹೀಗೆ ಹಳ್ಳಿಯ ಜೀವನ ಇರ್ತದೆ. ಅಲ್ಲಿ ಹಸಿ ಕಸದ ಸಮಸ್ಯೆ ದೊಡ್ಡ ಸಮಸ್ಯೆಯಾಗಿ ಕಾಡುವುದಿಲ್ಲ. ಅಲ್ಲಿ ಬಂದಂತಹ ಹಸಿ ಕಸವನ್ನು ನಾವೊಂದು ತೆಂಗಿನ ಬುಡಕ್ಕೋ ಅಥವಾ ಯಾವುದೋ ಒಂದು ಗೊಬ್ಬರದ ಗುಂಡಿಗೋ ಹಾಕಿ ನಾವು ಗೊಬ್ಬರ ಮಾಡ್ತೇವೆ. ಒಣ ಕಸ ಹಳ್ಳಿಯಲ್ಲಿ ತುಂಬ ಸಮಸ್ಯೆ ಇದೆ. ಇವತ್ತು ಸುಡಬಾರ್ದು ಅಂತ ಸರ್ಕಾರ ಆದೇಶ ಕೊಡ್ತದೆ. ಇಲ್ಲ ನಾವು ಬಿಸಿ ನೀರಿಗೆ ಕಾಯಿಸ್ಲಿಕ್ಕೆ ಅದನ್ನು ಒಲೆಗೆ ಹಾಕಿ ಉರಿಸೋದು, ಅದು ಮಾಡಬಾರ್ದು. ಯಾಕೆಂದರೆ ಅದು ಕಂಟ್ಯಾಮಿನೇಟ್ ಆಗಿ ನಮ್ಮ ಲಂಗ್ಸ್ಗಳ ಮೇಲೆ ಪರಿಣಾಮ ಬೀರಿ ಗ್ರಾಮ ಪಂಚಾಯತಿಯವರು ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ತನ್ನ ಮೂಲಕ ಜನ ಇವತ್ತು ಸುಡುವುದನ್ನು ನಿಲ್ಲಿಸ್ತಾ ಇದ್ದಾರೆ. ವಾರಕ್ಕೊಮ್ಮೆ ಅದನ್ನು ಸಂಗ್ರಹ ಮಾಡಿ ಗ್ರಾಮ ಪಂಚಾಯಿತಿಗಳು ಸಂಗ್ರಹ ಮಾಡ್ತಾ ಇದ್ದಾರೆ. ನಗರದಲ್ಲಿ ಜಾಗದ ಕೊರತೆಯಿಂದಾಗಿ ಇವತ್ತು ಹಸಿ ಕಸವನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ಆಗ್ತದೆ. ಆದರೂ ಅದಕ್ಕೆ ಸೊಲ್ಯೂಷನ್ನ ರೂಪದಲ್ಲಿ ನಾವು ಪಾಟ್ ಕಾಂಪೋಸ್ಟಿಂಗ್ ಪ್ರೋಗ್ರಾಮನ್ನು, ಬಿನ್ ಕಾಂಪೋಸ್ಟಿಂಗ್, ಪೈಪ್ ಕಾಂಪೋಸ್ಟಿಂಗ್, ಈ ಥರ ವಿಭಿನ್ನ ಕಾಂಪೋಸ್ಟಿಂಗ್ ಮನೆಯ ಹಂತದಲ್ಲೇ ಗೊಬ್ಬರ ಮಾಡುವಂಥ ವಿಧಾನಗಳಿದೆ. ಅದ್ರ ಮುಖಾಂತರ ಗೊಬ್ಬರ ಮಾಡ್ಬೋದು. ಆದರೆ ಹಳ್ಳಿಗಳಲ್ಲಿ ಹಸಿ ಕಸದ ಸಮಸ್ಯೆ ಇಲ್ಲ, ಒಣ ಕಸದ ಸಮಸ್ಯೆ ಇದೆ. ತಮಗೆ ಖುಷಿಯ ಸಂಗತಿ ಏನಂದರೆ ಸರ್, ಕರ್ನಾಟಕ ಘನ ಸರ್ಕಾರದ ಒಂದು ವಿನೂತನವಾದಂತಹ ಯೋಜನೆಯ ಮುಖಾಂತರ ಕರ್ನಾಟಕದಲ್ಲಿ ಇವತ್ತು 3 ದೊಡ್ಡ ಮಟ್ಟದ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ, 2 ಜಿಲ್ಲೆದನ್ನು ನಾನು ಹೇಳೋದಾದ್ರೆ ದಕ್ಷಿಣ ಕನ್ನಡ ಮತ್ತು ಉಡುಪಿಯದು ಹೇಳೋದಾದ್ರೆ, ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿಯೇ ಸರಿಸುಮಾರು ನಮಗೊಂದು 7ರಿಂದ 8 ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ದೊಡ್ಡ ದೊಡ್ಡ ಘಟಕಗಳಿದೆ. ಇನ್ನೂ ಖುಷಿಯ ಸಂಗತಿ ಅಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಎರಡೂ ಜಿಲ್ಲೆಗಳ ಎಲ್ಲ ಗ್ರಾಮ ಪಂಚಾಯಿತಿಗಳು ಈ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂಡರಲ್ಲಿ ಕವರ್ ಆಗಿದೆ. ಅಂದರೆ ಯಾವ ಕಸವೂ ಸಹ ಇವತ್ತು ರಸ್ತೆ ಬದಿಗೆ ಬೀಳೋ ಪ್ರಶ್ನೆನೇ ಇಲ್ಲ. ಜನರು ಜಾಗೃತಿಯಾದರೆ, ಗ್ರಾಮ ಪಂಚಾಯಿತಿ ಜಾಗೃತಿಯಾದರೆ ಎಲ್ಲ ಕಸವನ್ನು ಸಂಗ್ರಹ ಮಾಡಿ ತನ್ನ ಪುಟ್ಟ ಘಟಕದಲ್ಲಿ ಒಟ್ಟು ಮಾಡಿಟ್ಟು ಈ ಮೆಟೀರಿಯಲ್ ರಿಕವರಿ ಫೆಸಿಲಿಟಿಗೆ ಕೊಟ್ಟು ಕಳಿಸಿದ್ರಾಯಿತು. ಯಾವುದನ್ನು ಸಹ ಡಂಪಿಂಗ್ ಯಾರ್ಡ್ ಬೇಕಾಗಿಲ್ಲ ಇನ್ಮೇಲೆ. ನೋಡಿ, ಎಲ್ಲ ಗ್ರಾಮ ಪಂಚಾಯತಿಗಳು, ದಕ್ಷಿಣ ಕನ್ನಡದ ಸುಮಾರು ಒಂದು 205 ಗ್ರಾಮ ಪಂಚಾಯತಿ, ಉಡುಪಿಯ ಒಂದು 250 ಗ್ರಾಮ ಪಂಚಾಯತಿ, ಒಟ್ಟು 500 ಗ್ರಾಮ ಪಂಚಾಯತಿಗಳು ಈ MRFನ ಫೆಸಿಲಿಟಿ ಅಂಡರಲ್ಲಿ ಬರ್ತದೆ ಅಂತ ಹೇಳಿದರೆ ಇದು ನಿಜವಾಗ್ಲೂ ನಾವು ಸ್ವಚ್ಛ ಭಾರತ ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ನೀಡ್ತಿರುವಂತಹ ಒಂದು ಕೊಡುಗೆ. ನನಗೆ ಇನ್ನೂ ಅನಿಸೋದು, ಈ ಹಳ್ಳಿಗಳು ಸ್ಪಂದಿಸುವಷ್ಟು ನಗರ ಸ್ಪಂದಿಸುವುದಿಲ್ಲ ಅಂತ ಅನ್ನಿಸೋದು ನನಗೆ ಯಾವಾಗಲೂ. ಹಾಗಂತ ಇಲ್ಲಿಯವರು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ವಾ ಅಂತಲ್ಲ, ಸಾಧ್ಯ ಇಲ್ಲ ಅಂತಲ್ಲ. ಅವರೆಲ್ಲರೂ ಆಧುನಿಕ ಇದರಲ್ಲಿ ಅವರ ಊರು ಅನ್ನುವಂಥ ಭಾವನೆ ಇಲ್ಲ ಇಲ್ಲಿ. ಎಲ್ಲ ಬೇರೆ ಬೇರೆ ಊರಿನವ್ರು ಬಂದು ಇಲ್ಲಿರುವುದು. ಹಾಗೆ ನನ್ನ ಊರು, ನನ್ನ ಜನ, ನನ್ನ ಸಮಾಜ ಅನ್ನುವಂತಹ ಭಾವ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನಗರದಲ್ಲಿ ಸ್ವಲ್ಪ ಕಷ್ಟ. ಹಾಗಾಗಿ ಹಳ್ಳಿಯಲ್ಲಿ ತುಂಬ ಸುಲಭವಾಗಿ ನಾವು ಹಸಿ ಕಸ ಒಣಕಸನ ವಿಭಾಗ ಮಾಡಿ, ಹಸಿ ಕಸ ನಿಮ್ಮ ಮನೇಲೇ ನಿರ್ವಹಣೆ ಮಾಡ್ಕೊಳ್ಳಿ ಅಂತ ಹೇಳಿ ಒಣಕಸವನ್ನು ತಂದು ಮೆಟೀರಿಯಲ್ ರಿಕವರಿ ಫೆಸಿಲಿಟಿಗೆ ತಂದು ಅಲ್ಲಿ ನಾವು ಗೊಬ್ಬರನ್ನು ಮರು ವಿಂಗಡಣೆ ಮಾಡಿ ಅದನ್ನು ರೀಸೈಕಲ್ ಮಾಡಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಅದನ್ನು ಯಶಸ್ವಿಯಾಗಿ ಎರಡೂ ಜಿಲ್ಲೆಗಳಲ್ಲೂ ಆಗ್ತಾ ಇದೆ.
ಈ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂದರೆ ಏನು ಸರ್ ಇದು?
ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ ಹೇಳಿದರೆ ಮೊದಲಿಗೆ ಅದೊಂದು ಫ್ಯಾಕ್ಟ್ರಿ. ನಮ್ಮ ಕಣ್ಣು ಮುಂದೆ ಬರಬೇಕಾದ ಪಿಕ್ಚರ್ ಒಂದು ದೊಡ್ಡ ಫ್ಯಾಕ್ಟ್ರಿ. ಅದು ಕಸದ ರಾಶಿಯ ಫ್ಯಾಕ್ಟ್ರಿ ಅಲ್ಲ, ಕಸವನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಲು ಸಾಧ್ಯವಾಗುವಂತಹ ಒಂದು ಫ್ಯಾಕ್ಟ್ರಿ. ನಮಗೆ ಗೇರಿನ ಫ್ಯಾಕ್ಟ್ರಿ ಗೊತ್ತಿದೆ, ಅಥವಾ ಹೆಂಚಿನ ಫ್ಯಾಕ್ಟ್ರಿ ನಮಗೆ ಗೊತ್ತಿದೆ, ಬೇರೆ ಬೇರೆ ಫ್ಯಾಕ್ಟ್ರಿಗಳು ನಮಗೆ ಗೊತ್ತಿದೆ. ಅದೇ ರೀತಿ ಕಸಕ್ಕೂ ಒಂದು ಫ್ಯಾಕ್ಟ್ರಿಯಾ ಅಂತ ಹೇಳಿದ್ರೆ ಹೌದು ಅಂತ ನಾವು ಹೇಳ್ತೇವೆ. ಇದು ಸುಮಾರು ಒಂದು 10,000 ಸ್ಕ್ವೇರ್ ಫೀಟ್ನಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಫ್ಯಾಕ್ಟ್ರಿ. ಈ ಫ್ಯಾಕ್ಟ್ರಿಯ ಒಳಗೆ ನಮಗೆ ಬೇಲಿಂಗ್ ಮೆಷಿನ್, ಕನ್ವೇಯರ್ ಬೆಲ್ಟ್ ಮತ್ತು ವೇ ಬ್ರಿಡ್ಜ್, ಹೀಗೆ ಒಂದು 5-6 ಮೆಷಿನ್ಸ್ಗಳಿರ್ತದೆ. ಮತ್ತೊಂದು ದೊಡ್ಡ ಲಾರಿಯನ್ನು ಸಹ ಕೊಡ್ತಾರೆ. ಈ ಲಾರಿ ಏನು ಮಾಡುತ್ತೆ, ಈ ಲಾರಿಯಿಂದ ಒಬ್ಬ ಡ್ರೈವರನ್ನು ತೆಗೆದುಕೊಂಡು ಆ ಲಾರಿ ಎಲ್ಲ ಗ್ರಾಮಗಳಿಂದಲೂ ಒಂದು ಕಸವನ್ನು ಸಂಗ್ರಹ ಮಾಡಿ ತಂದು ಅಲ್ಲಿ ಡ್ರಾಪ್ ಮಾಡುತ್ತೆ. ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ ಹೇಳಿದರೆ ಅಲ್ಲಿ ಆ ಫೆಸಿಲಿಟಿಯಲ್ಲಿ ಆ ಫ್ಯಾಕ್ಟ್ರಿಯಲ್ಲಿ ಕಸವನ್ನು ನಾವು ಮರು ಬಳಕೆ ಮಾಡಲು ನಾವು ತಯಾರು ಮಾಡಿಕೊಳ್ಳಬಹುದು ಅನ್ನುವಂಥದ್ದು ಸರಳವಾಗಿ. ಅಲ್ಲಿ ಬೇರೆ ಬೇರೆ ಗ್ರಾಮದ ಕಸ ಬರ್ತದೆ. ಬಂದಂತಹ ಕಸವನ್ನು ಫರ್ದರ್ ಅಲ್ಲಿ ಕನ್ವೇಯರ್ ಬೆಲ್ಟ್ ಅಂತ ಒಂದು ಬೆಲ್ಟಿನ ಮೇಲೆ ಆ ಕಸ ಮೂವ್ ಆಗ್ತಾ ಹೋಗುತ್ತೆ. ಅಲ್ಲಿ ಕಸವನ್ನು ಹೆಕ್ಲಿಕ್ಕೆ ಶುರು ಮಾಡ್ತಾರೆ. ಬಂದಂತಹ ಕಸವನ್ನು, ಮೌಲ್ಯ ಇಲ್ಲದೇ ಇರೋ ಕಸ ಬರುವುದು, ಮೌಲ್ಯ ಇರುವಂಥ ಕಸ ಬರುವುದಿಲ್ಲ. ಮೌಲ್ಯ ಇಲ್ಲದೇ ಇರೋ ಕಸವನ್ನು ಒಂದು 30 ಬಗೆಯಲ್ಲಿ ವಿಂಗಡಣೆ ಮಾಡಲಿಕ್ಕೆ ಸಾಧ್ಯ ಇದೆ. 30 ಬಗೆಯಲ್ಲಿ ವಿಂಗಡಣೆ ಮಾಡಿ, ಉದಾಹರಣೆಗೆ ಪೇಪರ್, ಕಾರ್ಡ್ಬೋರ್ಡು, ಬಾಟಲ್. ಉದಾಹರಣೆಗೆ ನಿಮಗೆ ನೀರಿನ ಬಾಟ್ಲು ಟ್ರಾನ್ಸ್ಪರೆಂಟ್ ಇದೆ, ಅದು ಬೇರೆ. ಬಾತ್ರೂಮಲ್ಲಿ ನಾವು ಡೊಮೆಕ್ಸ್, ಫಿನಾಯಿಲ್ ಎಲ್ಲ ಯೂಸ್ ಮಾಡ್ತೇವೆ, ಕೆಂಪು ಕಲರ್ದಿರ್ಬೋದು, ಬ್ಲೂ ಕಲರ್, ಅದೇ ಬೇರೆ. ಸೊ ಪ್ಲಾಸ್ಟಿಕ್ ಬಾಟ್ಲಲ್ಲೇ ಎಷ್ಟು ಬಗೆ ಆಯಿತು, ಶ್ಯಾಂಪು ಬಾಟಲ್ಗಳು ಬೇರೆ, ಎಣ್ಣೆಯ ಬಾಟಲ್ಗಳು ಬೇರೆ. ಸೊ ಈ ಬಾಟಲಲ್ಲೇ ಇಷ್ಟು ವಿಧ ಮಾಡಲಿಕ್ಕಾಗತ್ತೆ, ಪ್ಲಾಸ್ಟಿಕ್ಕಲ್ಲಿ ಬೇರೆ ಬೇರೆ ವಿಧ ಮಾಡಲಿಕ್ಕಾಗತ್ತೆ. ಬಟ್ಟೆ, ಚಪ್ಪಲಿ ಇವೆಲ್ಲ ಸೇರಿ ಒಂದು 30 ಬಗೆಯಲ್ಲಿ ವಿಂಗಡಣೆ ಮಾಡಿ ಅದರಲ್ಲಿ ಯಾವುದನ್ನು ಮಾರಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಮಾರಿ ಅದರಲ್ಲಿ ಬಂದ ಹಣದಿಂದ ಈ ಜನರನ್ನು ಸಂಬಳ ಇತ್ಯಾದಿಗಳನ್ನು ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ಳುವಂಥ. ಉಳಿದಂಥ ಕಸ ಎಲ್ಲಿ ಹೋಗುತ್ತೆ? ಒಂದು ಘಟಕ, ಒಂದು ಫ್ಯಾಕ್ಟ್ರಿ ಸುಮಾರು 100 ಟನ್ ಕಸವನ್ನು ನಿರ್ವಹಣೆ ಮಾಡುವಂಥ ಸಾಮರ್ಥ್ಯ ಇರ್ತದೆ. ಸರಿ ಸುಮಾರು 100 ಟನ್ ಕಸದಲ್ಲಿ ಬಂದಂಥ 100 ಟನ್ನನ್ನು ಸಹ ನಾನು ಮೌಲ್ಯಯುತವಾಗಿ ನಾನು ಹಣ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. 40ರಿಂದ 50 ಟನ್ನು ಹಣ ಬರ್ಬೋದು. ಉಳಿದ 50 ಟನ್ ಕಸನ ಏನು ಮಾಡೋದು? ಮತ್ತೆ ಡಂಪ್ ಮಾಡಲಿಕ್ಕೆ ಈ ಫ್ಯಾಕ್ಟ್ರಿ ಮಾಡಿದ್ದ? ಇಲ್ಲ. ನಾವೇನು ಮೌಲ್ಯ ಇಲ್ಲದೇ ಇರುವಂಥ ಕಸ ಬರ್ತದೆ. ಉದಾಹರಣೆಗೆ ಬಟ್ಟೆಗೆ ಇವತ್ತು ಮೌಲ್ಯ ಸಿಗ್ತಾ ಇಲ್ಲ, ಚಪ್ಪಲಿಗೆ ಸಿಗ್ತಾ ಇಲ್ಲ, ಥರ್ಮೋಕೋಲ್ಗೆ ತುಂಬ ಕಷ್ಟ ಇದೆ. ಮತ್ತು ಇನ್ನರ್ಟ್ ವೇಸ್ಟ್ ಅಂತ ಉಂಟು, ರಸ್ತೆ ಎಲ್ಲ ಕಸ ಗುಡಿಸಿ ಆದಮೇಲೆ ಕೊನೆಗೆ ಉಳಿತದೆ, ಅದನ್ನು ತುಂಬ ಸೆಗ್ರಿಗೇಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥ ಕಸ ಇದೆ. ಅಥವಾ ಸ್ಯಾನಿಟರಿ ಪ್ಯಾಡ್ ಬರ್ಬೋದು, ಡೈಪರ್ ಬರ್ಬೋದು. ಇಂಥದ್ದೆಲ್ಲ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಇದನ್ನ ಸಿಮೆಂಟ್ ಫ್ಯಾಕ್ಟ್ರಿಗೆ ನಾವು ಕಳಿಸಿದಾಗ ಅಲ್ಲಿ ಅದನ್ನು ಪರ್ಯಾಯ ಇಂಧನವಾಗಿ ಉಪಯೋಗಿಸ್ತಾರೆ. ಸೊ ಇದು ಏನಾಗುತ್ತೆ ಅಂದರೆ ಪ್ರತಿಯೊಂದು ಗ್ರಾಮಕ್ಕೂ ಇದು ಕನೆಕ್ಟ್ ಆಗಿರುತ್ತೆ. ಉದಾಹರಣೆಗೆ ನಮ್ಮಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತೆಂಕ ಎಡಪದವು ಅಂತ ಒಂದು ಜಾಗ, ಮೂಡುಬಿದ್ರೆ ಜಿಲ್ಲೆ, ಅಲ್ಲಿ ಒಂದು ಘಟಕ ಇದೆ. ಪುತ್ತೂರಿನಲ್ಲೊಂದಿದೆ, ಬಂಟ್ವಾಳದಲ್ಲೊಂದಿದೆ, ಮತ್ತು ನಮ್ಮದು ಇನ್ನೊಂದು ಉಜಿರೆ ಬಳಿ ಒಂದಿದೆ. ಈ 4 ಘಟಕಗಳು ಏನಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ಒಂದೊಂದು ತಾಲೂಕನ್ನು, 2 ತಾಲೂಕನ್ನು ಕನೆಕ್ಟ್ ಮಾಡಿದ್ದಾರೆ. ಆ ತಾಲೂಕಿನ ಅಂಡರ್ಲಿ ಬರ್ತಕ್ಕಂತಹ 40, 50, 60 ಗ್ರಾಮಗಳೆಲ್ಲ ಈ ಫ್ಯಾಕ್ಟ್ರಿ ಅಂಡರ್ಲಿ ಬರ್ತದೆ. ಪ್ರತಿನಿತ್ಯ ಈ ಫ್ಯಾಕ್ಟ್ರಿಯ ಲಾರಿ ಎಲ್ಲ ಗ್ರಾಮಗಳಿಗೆ ಹೋಗಿ ಸಂಗ್ರಹ ಮಾಡಿ ತಂದು ನಿರ್ವಹಣೆ ಮಾಡುತ್ತೆ. ಹಾಗಾಗಿ ಗ್ರಾಮಕ್ಕೂ ಒಂದು ವರದಾನ ಏನಂತ ಹೇಳಿದ್ರೆ ಯಾವ ಕಸವು ಇನ್ನು ಮೇಲೆ ಓ ನನ್ನ ಹತ್ರ ಇದು ಹೋಗ್ತಾ ಇಲ್ಲ, ಯಾರು ತೊಗೊಂಡು ಹೋಗೋರಿಲ್ಲ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲವನ್ನು ಮೆಟೀರಿಯಲ್ ರಿಕವರಿ ಫೆಸಿಲಿಟಿಗೆ ಕಳಿಸ್ಕೊಟ್ಟು ಅಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಆ ಒಂದು ಪರಿಕಲ್ಪನೆಯ ವಿಶೇಷತೆ. ಇದು ಮೊಟ್ಟ ಮೊದಲು ಪ್ರಾರಂಭ ಆಗಿದ್ದೇ ನಮ್ಮ ಅವಳಿ ಜಿಲ್ಲೆ, ಕರಾವಳಿ ಜಿಲ್ಲೆಗಳಲ್ಲಿ. ಇವತ್ತು ರಾಮನಗರ ಮತ್ತು ಬಳ್ಳಾರಿ, ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆ ಇವತ್ತು ನಮ್ಮ ಜಿಲ್ಲೆಯನ್ನು ಆದರ್ಶವಾಗಿಟ್ಕೊಂಡು ಗ್ರಾಮ ಪಂಚಾಯಿತಿಗಳು ಎಷ್ಟು ಯಶಸ್ವಿಯಾಗಿ ತ್ಯಾಜ್ಯ ನಿರ್ವಹಣೆ ಮಾಡ್ತಾ ಇವೆ ಈ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ ಹೇಳಿ ನೋಡಲಿಕ್ಕೆ ರಾಜ್ಯಾದ್ಯಂತ ಜನರು ಬಂದು ಘಟಕಗಳನ್ನು ನೋಡಿ ಹೋಗ್ತಾ ಇದ್ದಾರೆ. ಇದೊಂದು ಯಶಸ್ವಿ ಪ್ರಯೋಗ ಅಂತ ಹೇಳ್ಬೋದು. ಇಲ್ಲಿ ಸರ್ಕಾರ ಮತ್ತು ಖಾಸಗಿ ನಿರ್ವಹಣಾದಾರರು ಇವರ ಇಬ್ಬರ ಜಂಟಿ ಆಶ್ರಯದಲ್ಲಿ ಮತ್ತು ಎಲ್ಲ ಪಂಚಾಯಿತಿಗಳು ಒಳಗೊಂಡಂತೆ ಈ ಟ್ರೈ ಪಾರ್ಟಿ ಅಂತ ಹೇಳ್ತಾರೆ, 3 ಜನರು ಸೇರಿ ನಡೀತಾ ಇರುವಂಥ ವ್ಯವಸ್ಥೆ ಇದು. ಇದರಲ್ಲಿ ಝೀರೋ ಕಾಸ್ಟಲ್ಲಿ ನಡೀತಾ ಇದೆ, ಯಾರು ಯಾರಿಗೂ ಏನೂ ಪೇಮೆಂಟ್ ಮಾಡಬೇಕಾಗಿಲ್ಲ. ಹಾಗೆ ಇದು ಯಾರಿಗೂ ಒಂದು ಹೊರೆ ಇಲ್ಲದೆ ಇರುವಂಥದ್ದು. ಸರ್ಕಾರಕ್ಕೂ ಒಂದು ಒಳ್ಳೆಯ ನಿರ್ವಹಣೆ ಮಾಡುವಂಥವರೊಬ್ಬರು ಸಿಕ್ಕಿದರೆ ಅದು ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ತುಂಬ ಚೆನ್ನಾಗಿ ಇವತ್ತು ಪುತ್ತೂರು ಮತ್ತು ಎಡಪದವು, ಕಾರ್ಕಳದ ನಿಟ್ಟೆ, ಬಂಟ್ವಾಳಿ 4 ಘಟಕ ಮತ್ತು ರಾಮನಗರ 5 ಘಟಕಗಳನ್ನು ನಮ್ಮ ಸ್ವಯಂ ಸೇವಕರು ಒಂದು ಸ್ಟಾರ್ಟಪ್ಪನ್ನು ಪ್ರಾರಂಭ ಮಾಡಿ ಮಂಗಳ ರಿಸೋರ್ಸ್, ಮಂಗಳ ಸಂಪನ್ಮೂಲ ನಿರ್ವಹಣಾ ಸಂಸ್ಥೆ ಅಂತಕ್ಕಂಥ ಒಂದು ಸ್ಟಾರ್ಟಪ್ ಮಾಡಿ 5 ಘಟಕಗಳನ್ನು, 5 MRFಗಳನ್ನು ಇವತ್ತು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದ್ರ ಮುಖಾಂತರ ಸುಮಾರು ಒಂದು 110 ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಸುಮಾರು 650 ಹಳ್ಳಿಗಳಿಗೆ ಇವತ್ತು ತ್ಯಾಜ್ಯದ ನಿರ್ವಹಣೆಯ ಒಂದು ಸಹಾಯ ಕೊಡ್ತಾ ಇದ್ದಾರೆ. ವಾರ್ಷಿಕವಾಗಿ 10,000 ಟನ್ನಷ್ಟು ಕಸ ಗ್ರಾಮದ ಯಾವುದೋ ಒಂದು ಮೂಲೆಗೋ ಅಥವಾ ಸಮುದ್ರಕ್ಕೋ ಎಲ್ಲೋ ಸೇರುವುದು ತಪ್ಪಿ ಇವತ್ತೆಲ್ಲವೂ ವೈಜ್ಞಾನಿಕವಾಗಿ ನಿರ್ವಹಣೆ ಆಗ್ತಾ ಇದೆ ಅಂತ ಹೇಳಿ ಖುಷಿಯಾಗುತ್ತೆ.
ನೀವು 2014ರಲ್ಲಿ ಪ್ರಾರಂಭ ಮಾಡಿದ ಸ್ವಚ್ಛತಾ ಅಭಿಯಾನ ಈಗ ಎರಡನೆಯ ಹಂತಕ್ಕೆ ಬಂದಿದೆ. ಮೊದಲ ಹಂತದಲ್ಲಿ ನೀವು ಎಷ್ಟು ಯಶಸ್ವಿಯಾಗಿದ್ದೀರಿ ಮತ್ತು ಎರಡನೇ ಹಂತದಲ್ಲಿ ಏನನ್ನು ಮಾಡ್ತಾ ಇದ್ದೀರಿ?
ಮೊದಲನೇ ಹಂತದಲ್ಲಿ 2015ರಲ್ಲಿ ಪ್ರಾರಂಭ ಮಾಡಿ 19ನೇವರೆಗೆ ಸುಮಾರು 4 ವರ್ಷಗಳ ಕಾಲ ಸುಮಾರು ಒಂದು 10,000 ಸ್ವಯಂ ಸೇವಕರು ಸೇರಿಕೊಂಡು ನಾವೆಲ್ಲರೂ ಯಶಸ್ವಿಯಾಗಿ ಸ್ವಚ್ಛ ಮಂಗಳೂರು ಅಭಿಯಾನ, ಅಂದರೆ ಸ್ವಚ್ಛ ಮಂಗಳೂರು ಫಾರ್ ಸ್ವಚ್ಛ ಭಾರತ್ ಅಂತ, ಸ್ವಚ್ಛ ಭಾರತಕ್ಕಾಗಿ ಈ ಸ್ವಚ್ಛ ಮಂಗಳೂರು ಅನ್ನುವಂಥ ಪರಿಕಲ್ಪನೆ ಅಡಿಯಲ್ಲಿ ಜಾತಿ, ಮತ, ಪಕ್ಷ, ಪಂಗಡ ಯಾವುದರ ಒಂದು ಗುರುತು ಇಲ್ಲದೆ, ಯಾವ ಪದಾಧಿಕಾರಿಗಳು ಇವನು ಅಧ್ಯಕ್ಷನು ಉಪಾಧ್ಯಕ್ಷನು ಅಂತ ಯಾವುದೂ ಇಲ್ಲದೆ ಎಲ್ಲರೂ ಸೇರಿ ನಾವು ಸ್ವಚ್ಛತೆ. ಎಲ್ಲಿ ತನಕ ಅಂದರೆ ಸ್ವಾಮೀಜಿಗಳು ಸಹ ಪ್ರತಿದಿನ ಬೆಳಗ್ಗೆ ಬಂದು ರಸ್ತೆಯ ಕಸವನ್ನು ಗುಡಿಸಿದಾಗ ಜನರಿಗೆ ಆಶ್ಚರ್ಯ ಆಗ್ತಾ ಇತ್ತು. ಸ್ವಾಮೀಜಿಗಳು ಬಂದು ಕಸ ಗುಡಿಸೋದು, ಹಾಗಾದರೆ ನಾನು ಜನಸಾಮಾನ್ಯನಾಗಿ ಶ್ರೀಸಾಮಾನ್ಯನಾಗಿ ನಾನು ಮತ್ತಷ್ಟು ಭಾಗವಹಿಸಬೇಕು ಅನ್ನುವಂಥ ಪ್ರೇರಣೆ ಬಂತು. ಇದರಿಂದಾಗಿ 5 ವರ್ಷಗಳ ಕಾಲ ಒಂದು ಯಶಸ್ವಿಯಾಗಿ ನಾವು ನಿರ್ವಹಣೆ ಮಾಡಿದ್ವಿ. ಮಂಗಳೂರಿನಲ್ಲಿ ನಿರಂತರವಾಗಿ ಒಂದು 2 ಲಕ್ಷ ಮಾನವ ಗಂಟೆಗಳ ಶ್ರಮದಾನವನ್ನು ನಾವು ಇಂದಿನ ಅಭಿಯಾನದಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯ ಆಯಿತು. ಶಾಲೆಗಳಲ್ಲಿ ನಾವು ಸ್ವಚ್ಛ ಮನಸ್ಸನ್ನುವಂತಹ ಕಾರ್ಯಕ್ರಮವನ್ನು ಮಾಡಿ ಸುಮಾರು 25,000 ಮಕ್ಕಳಿಗೆ ಸ್ವಚ್ಛತೆಗಾಗಿಯೇ ಒಂದು ವಿಶೇಷವಾದಂತಹ ಕೈಪಿಡಿಯನ್ನು ಮಾಡಿದ್ವಿ, ವರ್ಕ್ ಬುಕ್ ಆನ್ ಕ್ಲೀನ್ಲಿನೆಸ್ ಅಂತ. ಅದ್ರ ಮುಖಾಂತರ ಒಂದು 25,000 ಮಕ್ಕಳಿಗೆ ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸ್ವಚ್ಛತೆಗಾಗಿ ಜಾದು ಅಂತಹ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಮತ್ತು ಗ್ರಾಮಗಳಲ್ಲಿ 200, ಉಡುಪಿ 100 ಗ್ರಾಮಗಳು, ದಕ್ಷಿಣ ಕನ್ನಡ ಜಿಲ್ಲೆ 100 ಗ್ರಾಮಗಳು, ಒಟ್ಟು 200 ಗ್ರಾಮಗಳಲ್ಲಿ ಸ್ವಚ್ಛ ಗ್ರಾಮ ಕಾರ್ಯಕ್ರಮ. ಮತ್ತು ಒಂದು ವಿಶೇಷವಾಗಿ ನಾವು ಹೇಳ್ತೇವೆ, ಮನೆಯ ಹಂತದಲ್ಲೇ ನೀವು ತ್ಯಾಜ್ಯ ನಿರ್ವಹಣೆ ಮಾಡಬೇಕು, ಕಸವನ್ನು ಹೊರಗಡೆ ಕೊಡಬಾರ್ದು. ಅರೆ ಮಾಡೋದೇನು ಸ್ವಾಮಿ, ಹೇಗೆ ಮಾಡೋದು ಇದನ್ನ ಅಂತಂದಾಗ ನಾವು ಪಾಟ್ ಕಾಂಪೋಸ್ಟನ್ನು ನಮಗೆ ಯಶಸ್ವಿಯಾಗಿ ಮಾಡಬಹುದು ಅಂತ ಹೇಳಿ ಸುಮಾರು 5,000 ಪಾಟನ್ನು ನಾವು ಅವತ್ತು ಕೊಟ್ವಿ ಸರ್.
ಜನಸಾಮಾನ್ಯರು ಅವರೇ ಸ್ವಯಂ ವಾಲಂಟಿಯರ್ಲಿ ಬಂದು ಅವರು ತೆಗೆದುಕೊಂಡು ಮನೆಯ ಹಂತದಲ್ಲಿಯೇ ಗೊಬ್ಬರ ಮಾಡುವಂತಹ ಪ್ರಯೋಗಗಳೆಲ್ಲ ಆಯಿತು. ಮೊದಲನೇ ಹಂತದಲ್ಲಿ ಸಾಕಷ್ಟು ಆನ್ ಗ್ರೌಂಡಲ್ಲಿ ಸ್ವಚ್ಛತೆ. ಎರಡನೇ ಹಂತಕ್ಕೆ ಬಂದಾಗ, ಅಂದರೆ ಮೊನ್ನೆ ಅಕ್ಟೋಬರ್ 2023, ಸೊ ಅಲ್ಲಿ ನಾವು ಶ್ರಮದಾನಕ್ಕಿಂತಲೂ ಮುಖ್ಯವಾಗಿ ಜಾಗೃತಿಗೆ ತುಂಬ ಒತ್ತು ಕೊಟ್ವಿ. ಆದರೆ ಈಗ ಬೇಕಾಗಿರುವಂಥದ್ದು ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದಾಗೆ ಸೆಗ್ರಿಗೇಷನ್, ಅಂದರೆ ಕಸದ ವಿಂಗಡಣೆಯ ಜಾಗೃತಿ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಎರಡನೇ ಹಂತಕ್ಕೆ ಬಂದಾಗ ನಾವು ಶ್ರಮದಾನ, ತಿಂಗಳಿಗೆ ಒಂದು ಶ್ರಮದಾನ, ಆಗ ಪ್ರತಿ ಭಾನುವಾರ ಶ್ರಮದಾನ ಮಾಡ್ತಿದ್ವಿ, ಈಗ ಪ್ರತಿ ತಿಂಗಳಿಗೆ ಒಂದು ಶ್ರಮದಾನವನ್ನು ಮಾಡಿಕೊಂಡು ಅದರ ಜೊತೆಗೇನೆ ಒಂದು ಸ್ವಚ್ಛತಾ ಜನಸಂಪರ್ಕ ಅಭಿಯಾನ ಅಂತ ಮಾಡಿದ್ವಿ. ಸುಮಾರು 5,000 ಮನೆಗಳನ್ನು ನಾವು ತಲುಪಿದ್ದೇವೆ. ತಲುಪಿ ಅವ್ರಿಗೆಲ್ಲರಿಗೂ ಕರಪತ್ರಗಳನ್ನು ನೀಡಿ ಸ್ವಚ್ಛತೆ ಕುರಿತಾಗಿ ನೀವು ಮನೆಯ ಹಂತದಲ್ಲಿಯೇ ವಿಲೇವಾರಿಯನ್ನು ಮಾಡಬೇಕು, ಕಸವನ್ನು ವಿಂಗಡಿಸಿ ಕೊಡಬೇಕು ಅಂತ ಹೇಳಿ, ಮತ್ತು ಏನಾದರೂ ಸಮಸ್ಯೆ ಇದೆ ಮಹಾನಗರ ಪಾಲಿಕೆಯ ಸಹಕಾರದೊಂದಿಗೆ ಒಂದು ಹೆಲ್ಪ್ಲೈನನ್ನು ಕ್ರಿಯೇಟ್ ಮಾಡಿ ಅವರಿಗೆ ಹೆಲ್ಪ್ಲೈನನ್ನು ಕೊಟ್ಟು ಇದು ಒಂದು ಜನಸಂಪರ್ಕ ಅಭಿಯಾನವನ್ನು ನಾವು ಮಾಡಿದ್ವಿ. ಮತ್ತು ಓನಪ್ ಕುಡ್ಲ ಅಂತ, ಅಂದರೆ ಮಂಗಳೂರು ನನ್ನದು ಅಂತ ಭಾವಿಸು ಅಂತ ಹೇಳುವಂತಹ ದೃಷ್ಟಿಕೋನದಲ್ಲಿ ಮಂಗಳೂರಿನ ಪ್ರಮುಖ ನಗರಗಳಲ್ಲಿ ಜನಸಾಮಾನ್ಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ, ನಗರದ ಸೌಂದರ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಕೊಟ್ಟಾರ ಫ್ಲೈಓವರನ್ನು ಮರು ಕಂಪ್ಲೀಟ್ ರೀಪೇಂಟ್ ಮಾಡಿದ್ವಿ. ಅದರ ಜೊತೆಗೇನೆ ನಾವು, ನಿಮಗೆ ಒಂದು ಆಶ್ಚರ್ಯ ಆಗ್ಬೋದು ಒಂದು ವಿಷಯ, ಸ್ಟೇಟ್ ಬ್ಯಾಂಕಿನ ಬಸ್ ಸ್ಟ್ಯಾಂಡ್, ಖಾಸಗಿ ಬಸ್ ಸ್ಟ್ಯಾಂಡ್ನಲ್ಲಿ ಜನರೆಲ್ಲರೂ ಬಂದು ಒಂದು ದೊಡ್ಡ ಸುಮಾರು 1500, 1500 ಫೀಟಷ್ಟು ದೊಡ್ಡ ಗೋಡೆಗೆ ಎಲ್ಲರೂ ಮೂತ್ರ ಮಾಡ್ತಾಯಿದ್ರು. ಯಾರಿಗೂ ಅದು ನಿಲ್ಲಿಸ್ಲಿಕ್ಕಾಗಿರಲಿಲ್ಲ. ನಾವು ಹೋಗಿ ಅದನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಿ, ತೊಳೆದು, ಅದಕ್ಕೆ ಪೇಂಟ್ ಮಾಡಿ, ಸ್ವಚ್ಛ ಮಾಡಿ, ಒಬ್ಬರನ್ನು ಅದಕ್ಕೆ ನೇಮಿಸಿ, ಅಲ್ಲಿನ ಬಸ್ಸು ಮಾಲಕರ ಸಂಘ ಮತ್ತು ಡ್ರೈವರ್ ಮತ್ತು ಕಂಡಕ್ಟರ ಸಂಘದವರೆಲ್ಲರ ಸಹಕಾರದಿಂದ ಇವತ್ತು ಅದು ಸಂಪೂರ್ಣವಾಗಿ ಇವತ್ತು ನಿಂತಿದೆ. ಎಲ್ಲರೂ ಶೌಚಾಲಯವನ್ನು ಉಪಯೋಗಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಆ ಥರದ ಒಂದು ಕೆಲಸ. ಮತ್ತು ನಮ್ಮ ನಗರದ ಒಳಗಡೆ ಬರ್ತಾ ಇದ್ದಂಗೆ ಪಂಪ್ವೆಲ್ ಅಂತ ಒಂದು ಪ್ರಮುಖವಾದಂಥ ಸರ್ಕಲ್ ಉಂಟು. ಅನ್ನೆಸೆಸರಿ ಬೇಡದ್ದೆಲ್ಲ ಬ್ಯಾನರ್ಗಳು, ಬಂಟಿಂಗ್ಗಳೆಲ್ಲ ಸರ್ಕಲ್ಗೆ ಕಟ್ತಾಯಿದ್ರು. ಇವತ್ತು ಹೋಗಿ ನೋಡಿ, ಯಾರಾದರೂ ಕೇಳುಗರಿದ್ರೂ ಸಹ ನೀವು ಹೋಗಿ ನೋಡಿ, ಆ ಸರ್ಕಲ್ ಒಳಗೆ ಯಾರೂ ಕಟ್ಟೋದಿಲ್ಲ. ಯಾಕೆಂದರೆ ಕಟ್ಟಿದ್ದ ಬ್ಯಾನರನ್ನು ನಾವು ಒಂದು ಇಂಟು ಮಾರ್ಕ್ ಹಾಕಿ ಅದನ್ನು ತೆಗೀಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾಗೇನೆ ಯಾರು ಇವತ್ತು ನೋಡಿ, ಸ್ಪಂದನೆ ಅನ್ನೋದು ಹೀಗೆ, ನಾವು ಒಳ್ಳೆ ಕೆಲಸ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಸ್ಪಂದಿಸ್ತಾರೆ ಅಂತ ಹೇಳಲಿಕ್ಕೆ. ಸೊ ಇಂತಹ ಕೆಲಸದ ಜೊತೆಗೆ 2 ಬಸ್ ಸ್ಟ್ಯಾಂಡ್ಗಳನ್ನು ಮಾಡಿದ್ವಿ. ಗಿಡಗಳನ್ನು ಪರಿಸರ ಪ್ರೇಮಿ ಜೀತ್ ಮಿಲನ್ ಜೊತೆಗೆ ಸೇರಿಕೊಂಡು ನಾವೊಂದು 400 ಗಿಡಗಳನ್ನು ಹಾಕಿದ್ವಿ. ಸೊ ಇವೆಲ್ಲವೂ ಸಹ ಓನಪ್ ಕುಡ್ಲ, ಅಂದರೆ ಕುಡ್ಲ ನನ್ನದು ಭಾವಿಸುವ ಮತ್ತು ಅದ್ರ ಜೊತೆಗೆ ನಗರದ ಸೌಂದರ್ಯೀಕರಣ ಮಾಡುವಂಥ ನಿಟ್ಟಿನಲ್ಲಿ ನಾವು ಮಾಡಿದ್ದೇವೆ. ಇದು ಎರಡನೇ ಹಂತದಲ್ಲಿ ಜಾಗೃತಿಗೆ ಸಾಕಷ್ಟು ಒತ್ತು ಮತ್ತು ನಗರದ ಸೌಂದರ್ಯವನ್ನು ವೃದ್ಧಿಸುವ ನಿಟ್ಟಿನಲ್ಲಿ ಒತ್ತನ್ನು ಕೊಟ್ಟಿದ್ದೇವೆ. ಇದು ವಿಶೇಷ. ಮುಂದಿನ ಹಂತದಲ್ಲಿಯೂ ನಾವು ಮತ್ತಷ್ಟು ವಿಶೇಷವಾದಂಥ ಚಟುವಟಿಕೆಗಳನ್ನು ತಗೊಳ್ಬೇಕು ಅಂತ ಇದ್ದೆ.
ಈಗ ಈ ಒಂದು ವರ್ಷ ಆಗಿದೆ ನಿಮ್ಮ ಎರಡನೇ ಹಂತಕ್ಕೆ. ಈ ಒಂದು ವರ್ಷದಲ್ಲಿ ನಿಮಗೆ ಮಾಡಿದಂತಹ ಕೆಲಸಗಳು ಮನ ಮುಟ್ಟಿವೆ ಅಂತ ಅನಿಸ್ತದ?
ಖಂಡಿತ ಸರ್, ಖಂಡಿತ. ನೋಡಿ, ನಮಗೆ ಚಾಣಕ್ಯರು ಹೇಳಿದಾಗೆ ಧರ್ಮಸ್ಯ ಮೂಲ ಅರ್ಥ.
ಹಾಗಾಗಿ ಜನರ ಸ್ಪಂದನೆ ಮತ್ತು MRPL ONGC ಅಂತ ಸಂಸ್ಥೆ ಮತ್ತು ಅದರ ಪದಾಧಿಕಾರಿಗಳ ಸಪೋರ್ಟ್ನಿಂದ ಅದರ ಸಮಸ್ಯೆ ಬರಲಿಲ್ಲ. ಕೊಟ್ಟಂತಹ ಏನು ನಮಗೆ ಅನುದಾನದಲ್ಲಿ ನಾವು ಬಹಳ ಯಶಸ್ವಿಯಾಗಿ ಅದಕ್ಕೆ ಕಿಂಚಿತ್ ನಾವೇ ಸ್ವಲ್ಪ ಕೈಯಿಂದ ಮಠದಿಂದಲೇ ಸೇರಿಸಿ ನಾವು ಸ್ವಚ್ಛತೆಯನ್ನು ಮಾಡಿದ್ದೇವೆ. ಅದರ ಜೊತೆಗೆ ಅದರ ತೃಪ್ತಿಯಲ್ಲಿ ಅಂತ ಹೇಳಿದ್ರೆ, ನಾವು ರಸ್ತೆಯಲ್ಲಿ ನಡೆದುಕೊಂಡು ಹೋಗಬೇಕಾದ್ರೆ, ಗಾಡಿಯಲ್ಲಿ ಹೋಗಬೇಕಾದ್ರೆ ನೋಡಿದಾಗ, ಹೋ ಮುಂಚೆ ಹೀಗಿತ್ತು, ನಾವು ಸ್ವಚ್ಛ ಮಾಡಿದ ಮೇಲೆ ಇದು ಹೀಗೆ ಆಯ್ತಲ್ಲ ಅನ್ನುವಂಥ ತೃಪ್ತಿ ಇದೆ. ಜನ ಅದನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಗುರುತಿಸ್ತಾರೆ. ನಾನು ಇವತ್ತಿನ ಈಗಿನ ತಲೆಮಾರಿನ 50-60ರ ಆಸುಪಾಸಿನ ಹಿರಿಯರಿಗಿಂತಲೂ ನಾನು ನೋಡ್ತಾ ಇರೋದು ಮಕ್ಕಳನ್ನು. ಆ ಮಕ್ಕಳಿಗೆ ಹೋಗುವಂತಹ ಸಂದೇಶ, ಹೋ ಈ ಜಾಗ ಎಷ್ಟು ಚೆನ್ನಾಗಿದೆ, ನಾವು ಇದ್ರ ಕಸ ಹಾಕಬಾರ್ದು ಅನ್ನುವಂಥ ಒಂದು ಸಂದೇಶ ಹೋಗುತ್ತೆ. ಮೂತ್ರ ಮಾಡ್ತಾ ಇರುವಂಥ ಗೋಡೆಗಳನ್ನು ಆ ಮಕ್ಕಳುಗಳು ನೋಡಿದಾಗ ಆ ಮಗು ಮೇಲೆ ಆಗ್ತಕ್ಕಂಥ ಭಾವನೆಗಳೇನಾಗ್ಬೋದು, ಅದನ್ನು ನಾವು ಬದಲಾಯಿಸ್ಲಿಕ್ಕೆ ಪ್ರಯತ್ನ ಮಾಡಿದೆ, ಯಶಸ್ವಿಯಾಗಿದ್ದೀವಿ. ಇವೆಲ್ಲವನ್ನು ನೋಡಿದಾಗ ಮಾಡಲಿಕ್ಕೆ ಇನ್ನೂ ಹೆಚ್ಚಿದೆ. ಮತ್ತು 5,000 ಮನೆಗಳನ್ನು ಭೇಟಿ ಮಾಡಿದ್ವಿ. ಅವರೆಲ್ಲರೂ ಖಂಡಿತ ನಾವು ಅದಕ್ಕೆ ಕೈ ಜೋಡಿಸ್ತೇವೆ ಅಂತ ಹೇಳುವಂಥದ್ದು, ಮಹಾನಗರ ಪಾಲಿಕೆಯವರ ಸಕಾರಾತ್ಮಕ ಸ್ಪಂದನೆ, ಅದು ಕುರಿತಾದಂತಹ ಒಂದಷ್ಟು ಒಳ್ಳೆಯ ಬೆಳವಣಿಗೆಗಳನ್ನು ಇವೆಲ್ಲ ನಾವು ಇದನ್ನು ಮಾಡಿದಾಗ ಮತ್ತಷ್ಟು ಅವ್ರು ಮಾಡ್ತಾ ಇದ್ದಾರೆ, ನಾವು ಒಂದಷ್ಟು ಅವರಿಗೆ ಸಾಥ್ ಕೊಡಬೇಕು ಅನ್ನುವಂತಹ ವ್ಯವಸ್ಥೆಯಲ್ಲಿಯೂ ಸಹ ಆ ಭಾವ ಬರ್ತದಲ್ಲ. ಅವೆಲ್ಲವನ್ನೂ ಒಟ್ಟಾರೆಯಾಗಿ ನೋಡಿದಾಗ ಒಂದು ಖುಷಿ ಇದೆ. ನಾವೆಲ್ಲರೂ ಸ್ವಚ್ಛತೆ ಕುರಿತಾಗಿ ಏಕದಂ ಸ್ವಚ್ಛತಾ ಕಿ ಓರ್ ಅಂತ ಅದರ ಒಂದು ಟ್ಯಾಗ್ಲೈನ್, ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ, ಒಂದೊಂದೇ ಹೆಜ್ಜೆ ಇಡ್ತಾ ಹೋಗ್ತಾ ಇದ್ದೀವಿ. ಕ್ರಮಿಸ್ಲಿಕ್ಕೆ ತುಂಬ ದೂರ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಮಂಗಳೂರನ್ನು ನೋಡಿದಾಗ ತೃಪ್ತಿ ಆಗುತ್ತೆ. ಬೇರೆ ನಗರಗಳನ್ನು ಹೋಲಿಸಿದ್ರೆ ನಾವು ಎಷ್ಟು ಚೆನ್ನಾಗಿದೆ ಅನ್ನುವಂತಹ ಒಂದು ಭಾವ ನಮ್ಗೆ ಖಂಡಿತ ನಗರವಾಸಿಗಳಿಗಂತೂ ಉಂಟೇ ಉಂಟು. ಕೇಳುಗರೆಲ್ಲರ ಹತ್ರನೂ ಅದೇ ನನ್ನ ವಿನಮ್ರ ಪ್ರಾರ್ಥನೆ, ದಯವಿಟ್ಟು ಮನೆ ಹಂತದಲ್ಲಿಯೇ ಕಸವನ್ನು ವಿಂಗಡಿಸಿ ನಗರ ಸ್ವಚ್ಛತೆಗೊಳಿಸ್ಲಿಕ್ಕೆ ಸಹಕರಿಸಿ, ಎಲ್ಲಂದ್ರಲ್ಲಿ ಕಸ ಬಿಸಾಡಬೇಡಿ. ನಿಮ್ಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನಮ್ಮ ಹಬ್ಬ ಹರಿದಿನಗಳಲ್ಲಿ ಎಲ್ಲ ಸಂಘಟನೆಯವ್ರಿಗೂ ಸಹ ಎಷ್ಟು ಆಸಕ್ತಿ ಉಂಟು ಸ್ವಚ್ಛತೆಯ ಬಗ್ಗೆ. ಮುಂಚೆ ಇರಲಿಲ್ಲ ಆ ಥರ, ಎಲ್ಲೋ ಕಸ ಅದು ಮಹಾನಗರ ಪಾಲಿಕೆಯ ತಲೆನೋವು, ಪೌರ ಕಾರ್ಮಿಕರ ತಲೆನೋವು. ಇವತ್ತು ಸಂಘಟಕರು, ಆಯೋಜಕರೇ ಅದರ ಜವಾಬ್ದಾರಿ ತಗೊಳ್ತಾ ಇದ್ದಾರೆ. ಪತ್ರಕರ್ತರು ಅಷ್ಟೇ ಜಾಗೃತಿಯಾಗಿದ್ದಾರೆ. ಅವರು ಪತ್ರಿಕೆಯಲ್ಲಿ ಅದರ ಬಗ್ಗೆ ವರದಿ ಮಾಡ್ತಾರೆ, ನೋಡಿ ನೀವೀಗ ಮಾಡಿದ್ರಿ, ನೀವೀಗ ಮಾಡೋದು ಸರಿನಾ ಅಂತ ಕೇಳ್ತಾರೆ. ಸೊ ಎಲ್ಲರೂ ಒಟ್ಟಾರೆಯಾಗಿ ಆದಾಗ, ಅದ್ರ ಜೊತೆಗೇನೆ ಆಕಾಶವಾಣಿಯ ಈ ಕಾರ್ಯಕ್ರಮಗಳು ಇವೆಲ್ಲವೂ ಸೇರಿದಾಗ ಏನಾಗುತ್ತೆ, ಜನರಿಗೆ ನಿರಂತರ ಈ ಜಾಗೃತಿ ಆಗುತ್ತೆ. ಇದಾಗಬೇಕು, ಆ ಮುಖಾಂತರ ನಮಗೆ ತೃಪ್ತಿ ಇದೆ.
ಈಗ ಎರಡು ಹಂತಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಮೊದಲನೇ ಹಂತದಲ್ಲಿ ನೀವು ಪ್ರತಿ ವಾರ ಕೂಡ ಸ್ವಚ್ಛತೆಗೆ ಬೇಕಾಗಿ ಜನರನ್ನು, ಸ್ವಯಂ ಸೇವಕರನ್ನು ಸೇರಿಸಿ ಮಾಡ್ತಾ ಇದ್ದೀರಿ.
ಹೌದು ಹೌದು,
ಅದು ಈಗಲೂ ಮುಂದುವರಿತಾ ಉಂಟಾ?
ಹೌದು, ಎರಡನೇ ಹಂತದಲ್ಲಿಯೂ ಸಹ ತಿಂಗಳಿಗೊಮ್ಮೆ ನಾವು ಶ್ರಮದಾನ ಮಾಡ್ತಾ ಇದ್ವಿ. ಅದರ ಜೊತೆಗೇನೆ ಮನೆ ಮನೆಯ ಸಂಪರ್ಕವನ್ನು ಮಾಡಿದ್ವಿ. ಮತ್ತು ನಗರದ ಸ್ವಚ್ಛತೆಯನ್ನು ಮತ್ತು ಸೌಂದರ್ಯವನ್ನು ವೃದ್ಧಿಸುವ ನಿಟ್ಟಿನಲ್ಲಿ ಬಸ್ ಸ್ಟ್ಯಾಂಡ್ಗಳನ್ನು, ವಾಲ್ ಪೇಂಟ್ಗಳನ್ನು ಮಾಡಿದ್ವಿ. ಇದು ಎರಡನೇ ಹಂತದಲ್ಲಿ ನಾವು ಮಾಡಿದ್ದೇವೆ. ಮುಂದುವರಿದು ನಾವು ಏನು ಮಾಡ್ತೇವೆ ಅಂತ ಕೇಳೋದಾದರೆ, ನಾವೊಂದು ವಿಶೇಷವಾದಂತಹ ಒಂದು ಪರಿಕಲ್ಪನೆಯಲ್ಲಿ ನಾವು ಹೊರಬರ್ತಾ ಇದ್ದೇವೆ ಸರ್. ಒಂದನೇದು ಹೌದು, ನಗರದ ಸೌಂದರ್ಯೀಕರಿಸೋದು, ಜಾಗೃತಿ ಮಾಡುವಂಥದ್ದು ನಿರಂತರ ಪ್ರಕ್ರಿಯೆ, ಅದು ಬಿಡಿ, ಅದು ಪಾಡಿಗೆ ಅದು ಆಗಬೇಕು. ಮತ್ತು ತೃಪ್ತಿಯ ಬಗ್ಗೆ ಹಿಂದೆ ಕೇಳಿದ್ರಿ, ಸಂತೃಪ್ತಿ ಉಂಟಾ ಅಂತ. ರಾಮಕೃಷ್ಣ ಮಿಷನ್ ಸ್ವಚ್ಛ ಮಂಗಳೂರು ಅಭಿಯಾನವನ್ನು ಪ್ರೇರಣೆ ತಗೊಂಡು ಇವತ್ತು ತುಂಬ ಸಂಸ್ಥೆಗಳು ಮುಂದೆ ಬಂದಿದ್ದಾರೆ. ಅವರೆಲ್ಲರೂ ಇವತ್ತು ಸ್ವಚ್ಛತೆ ನಾವು ಮಾಡ್ತೀವಿ, ನಾವು ಸಹ ಅದರಲ್ಲಿ ಭಾಗವಹಿಸ್ತೀವಿ ಅಂತ ಅವರು ತಗೊಂಡಿದ್ದಾರೆ. ಅದು ನಮ್ಗೆ ಇನ್ನೂ ಖುಷಿ. ಈಗ ಉದಾಹರಣೆಗೆ ನಮ್ಮ ಮುಳಿಹಿತ್ಲಿನಲ್ಲಿರುವಂತಹ ಅಂಬಾಮಹೇಶ್ವರಿ ಸೇವಾ ಸಮಿತಿಯವರು ಇವತ್ತು ಮುಳಿಹಿತ್ಲು ಭಾಗವನ್ನು ರಾಮಕೃಷ್ಣ ಮಿಷನ್ ಸ್ವಚ್ಛ ಮಂಗಳೂರು ಅಭಿಯಾನದ ಪ್ರೇರಣೆಯಿಂದ ತೆಗೆದುಕೊಂಡು ಮುಂದುವರಿಸ್ತಾ ಇದ್ದಾರೆ. ನೋಡಿ, ಅಷ್ಟು ನಮಗೆ ಹೊರೆ ಕಡಿಮೆ ಆಯಿತು. ಸ್ವಚ್ಛ ಪರಿಸರ ಪ್ರತಿಷ್ಠಾನ ಅಂತ ಹೇಳುವಂಥ ಒಂದು ಸಂಘಟನೆ ಬಂದು ಅವ್ರು ಸ್ವಚ್ಛತೆ ಮಾಡ್ತಾ ಇದ್ದಾರೆ, ನಮ್ಗೆ ಅಷ್ಟು ತೃಪ್ತಿ ಇದೆ. ಸಾಕಷ್ಟು ಶಾಲಾ ಕಾಲೇಜುಗಳು ಬಂದು ಇವತ್ತು ಸ್ವಚ್ಛತೆ ಮಾಡ್ತಾ ಇದ್ದಾರೆ, ಅದ್ರ ಕುರಿತಾಗಿ ನಮಗೆ ಖುಷಿ ಇದೆ. ಹೀಗೆ ಹತ್ತಾರು ಸಂಸ್ಥೆಗಳು ಮುಂದೆ ಬಂದು ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಅದ್ರ ಕುರಿತಾಗಿ ನಾವೊಬ್ಬರೇ ಮಾಡೋದಲ್ಲ, ತುಂಬ ಸಂಸ್ಥೆಗಳಿಗೂ ಪ್ರೇರಣೆ ಕೊಟ್ಟು ಅವರೆಲ್ಲರೂ ಮಾಡಲಿ ಅನ್ನುವಂಥ ಉದ್ದೇಶ ನಮ್ಮ ಮುಂಚಿನಲ್ಲೂ ಇತ್ತು, ಆಗ್ಲಿಕ್ಕೆ ಆಗ್ತಾ ಇದೆ. ಈಗ ನಾವು ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ಪ್ರಶ್ನೆ ಬಂದಾಗ, ಸೊ ನಾವು ಸ್ವಚ್ಛ ಭಾರತವನ್ನು ನಿರ್ಮಾಣ ಮಾಡಬೇಕು ಅಥವಾ ಸ್ವಚ್ಛ ಮಂಗಳೂರನ್ನು ಸಾಕಾರಗೊಳಿಸಬೇಕು ಅಂತ ಹೇಳಿದರೆ ಸ್ವಚ್ಛ ಮನಸ್ಸುಗಳ ನಿರ್ಮಾಣ ಆಗಬೇಕು. ಶಾಲೆಯ ಹಂತದಲ್ಲಿ ಎಳೆಯ ಮಕ್ಕಳ ಮನಸ್ಸಿನಲ್ಲಿ ಸ್ವಚ್ಛತೆಯ ಅರಿವನ್ನು ಬಿತ್ತಿದರೆ ಭವಿಷ್ಯತ್ತಿಗೆ ತುಂಬ ಅನುಕೂಲ ಆಗ್ತದೆ. ಈಗ ನಾವೆಲ್ಲ ಏನು ಸ್ವಚ್ಛತೆ ಮಾಡ್ತಾ ಇದ್ದೀವಿ, ಪಾಲಿಸೀಸ್ ಮಾಡ್ತಾ ಇದ್ದೀವಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡ್ತೀವಿ, ಅದು ಯಾವುದು ನಾನು ಇದಲ್ಲ ಅಂತ ಹೇಳೋ, ಅದು ಬೇಕೇ ಬೇಕು. ಅದರ ಒಟ್ಟಿಗೆನೆ ಅದರಷ್ಟೇ ಮಹತ್ವವಾದಂಥದ್ದು ಮಕ್ಕಳ ಮನಸ್ಸನ್ನು ಬದಲಾಯಿಸುವಂಥ. ತಮಗೆ ಆಶ್ಚರ್ಯ ಆಗ್ಬೋದು, ನಾನು ಮೊನ್ನೆ ಒಂದು 10-12 ಸರ್ಕಾರಿ ಶಾಲೆಗಳಿಗೆ ಹೀಗೆ ಅದರ ಅಧ್ಯಯನ ಕುರಿತಾಗಿ ವಿಚಾರಗಳನ್ನೆಲ್ಲ ತಿಳ್ಕೊಂಡೆ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಇವತ್ತು ಬಹುಮುಖ್ಯವಾಗಿ ಸರ್ಕಾರಿ ಶಾಲೆಯ ಮಕ್ಕಳನ್ನು ನಾನು ಮಾತಾಡ್ತಾ ಇದ್ದೇನೆ, ಮಕ್ಕಳನ್ನು ನಾವು ಗಮನದಲ್ಲಿ ಇಟ್ಕೊಂಡ್ರೆ ಅವರಿಗೆ ಇವತ್ತು ಮಾಲ್ ನ್ಯೂಟ್ರಿಷನ್ ಅಂದರೆ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಅವರು ತಿಂದರೂ ಸಹ ಮಟ್ಟದ ಸಾಮರ್ಥ್ಯ ಅಂತ ಹೇಳಿದ್ರೆ the capacity in the body, the stamina in the body ತುಂಬ ಕಡಿಮೆ ಆಗ್ತದೆ. ಎರಡನೇದು ಅವರಲ್ಲಿ ಡಿವರ್ಮಿಂಗ್, ಎರೆಹುಳ ಸಾರಿ ಜಂತು ಹುಳದ ಒಂದು ಸಮಸ್ಯೆ ಇರುವಂಥದ್ದು. ಮೂರನೇದು ಅವ್ರಿಗೆ ಮೆಮರಿ ಇಶ್ಯೂಸ್ ಇದೆ. ಅದ್ರ ಜೊತೆಗೇನೆ ಹೈಜೀನ್ ಇಶ್ಯೂ, ಸ್ಕಿನ್ ಇರ್ತಾರೆ, ಬಟ್ಟೆಯನ್ನು ವಾಶ್ ಮಾಡದೆ ಹಾಕೋದು, ಸಾಕ್ಸನ್ನು ವಾಶ್ ಮಾಡದೆ ಹಾಕೋದು, ರ್ಯಾಷಸ್ ಆಗೋದು, ಚರ್ಮಕ್ಕೆ ಸಂಬಂಧಪಟ್ಟ ಇಂಥದ್ದೊಂದು 2-4 ಸಂಗತಿ ಪ್ರಮುಖವಾಗಿ ನಾನು ಗಮನಿಸಿದೆ. ಇದನ್ನು ನೋಡಿದಾಗ ನಮ್ಮ ತಂಡದವ್ರ ಜೊತೆಗೆ ನಾವು ಮಾತನಾಡಿದಾಗ ನಮಗನ್ಸುವಂಥದ್ದು, ಒಂದು ಮುಂದೆ ಸ್ವಚ್ಛ ಮನಸ್ ಸ್ವಸ್ಥ ಭಾರತ್ ಅನ್ನುವಂತಹ ಒಂದು ಯೋಜನೆಯನ್ನು ನಾವು ಕೈಗೆತ್ಕೊಳ್ಬೇಕು ಅಂತ ಇದ್ದೇವೆ. ಇದರಲ್ಲಿ ಬಹುಮುಖ್ಯವಾಗಿ ಮಕ್ಕಳಿಗೆ ಒಂದು ಫುಡ್ ಸಪ್ಲಿಮೆಂಟ್ ಆಗಿ ನಾವೊಂದು ಆಯುರ್ವೇದದ ಸಹಕಾರವಾಗಿ ಒಂದು ಚಾಕ್ಲೇಟ್ ಬಾರ್ಗಳನ್ನು, ಚಿಕ್ಕಿ ಬಾರ್ಗಳನ್ನು ನಾವು ಮಾಡಿ ಸುಮಾರು ಆ 1 ಲಕ್ಷ ಮಕ್ಕಳಿಗೆ ಒಂದು 20 ಕೋರ್ಸ್ನ ಹಾಗೆ ಆ ಬಾರ್ನ ಒಳಗೇನೆ ಆಯುರ್ವೇದದ ಒಂದಷ್ಟು ವಿಶೇಷವಾದಂಥ ಇಂಗ್ರೀಡಿಯೆಂಟ್, ಉದಾಹರಣೆಗೆ ಬ್ರಾಹ್ಮಿ ಅಥವಾ ಇತರೆ ವನಸ್ಪತಿಗಳು, ಅಶ್ವಗಂಧ ಇಂಥ ವಸ್ತುಗಳನ್ನು ಸೇರಿಸಿ ಅದರಲ್ಲಿ ಪೌಷ್ಟಿಕ ಅಂಶವನ್ನು ಹೆಚ್ಚು ಮಾಡಿದಾಗ ಏನಾಗುತ್ತೆ, ಮಕ್ಕಳಿಗೆ ಸ್ಮರಣಶಕ್ತಿ ಮತ್ತು ಡಿವರ್ಮಿಂಗ್ ಮತ್ತು ಅವ್ರಿಗೆ ಸ್ಟ್ಯಾಮಿನಾ ಹೆಚ್ಚಾಗುವಂಥದ್ದು ಆಗುತ್ತೆ. ಒಂದು ಇದು ಸ್ವಸ್ಥ ಭಾರತಕ್ಕಾಯ್ತು. ಅದಕ್ಕೆ ಶಿಕ್ಷಣ ಇಲಾಖೆಯ ಸಹಕಾರವನ್ನು ಕೇಳಲಿಕ್ಕಿದ್ದೇವೆ ನಾವು, ಮತ್ತು ದಾನಿಗಳ ಸಹಕಾರವನ್ನು ಕೇಳಲಿಕ್ಕಿದ್ದೇವೆ. ಇದ್ರ ಜೊತೆಗೇನೆ ಸ್ವಚ್ಛ ಮನಸ್ಸಿನ ಹಂತದಲ್ಲಿ ನೀವು ಶಾಲೆಯ ಸ್ವಚ್ಛತೆ, ತನ್ನ ವೈಯಕ್ತಿಕ ಸ್ವಚ್ಛತೆ, ಪರಿಸರದ ಸ್ವಚ್ಛತೆ ಮತ್ತು ಮನಸ್ಸಿನ ಸ್ವಚ್ಛತೆ. ಈಗ ಮನಸ್ಸು ಮತ್ತು ಶರೀರಕ್ಕೆ ಸ್ವಲ್ಪ ಒತ್ತು ಕೊಡಬೇಕಾದಂಥದ್ದು ನಾನು ಕಂಡ್ಕೊಂಡಿರೋದ್ರಿಂದ ನಾವೆಲ್ಲರೂ ಸೇರಿ ಇನ್ನು ಮುಂದೆ ಸ್ವಚ್ಛ ಮನ ಸ್ವಸ್ಥ ಭಾರತ ಅಂತಕ್ಕಂಥ ಒಂದು ವಿಭಿನ್ನ ಯೋಜನೆಯ ಅಡಿಯಲ್ಲಿ ಒಂದು ಆಯುರ್ವೇದದ ಸಹಕಾರವನ್ನು ತೆಗೆದುಕೊಂಡು ಮಕ್ಕಳಿಗೆ ನೀರೆಷ್ಟು ಕುಡಿಬೇಕು, ಜಂಕ್ ಫುಡ್ ಯಾಕೆ ತಿನ್ನಬಾರ್ದು, ನೀನು ಮೈದಾ ಯಾಕೆ ತಿನ್ನಬಾರ್ದು, ಸಕ್ಕರೆ ಯಾಕೆ ಕಡಿಮೆ ಮಾಡಬೇಕು ಅಥವಾ ತಿನ್ನಬಾರ್ದು, ಇವೆಲ್ಲವನ್ನ ನಾವು ತಿಳಿಸಿದಾಗ ಮಕ್ಕಳು ಜಾಗೃತಿ ಆದರು ಅಂತ ಹೇಳಿದರೆ, ಅವರ ಆರೋಗ್ಯ ವೃದ್ಧಿಸಿತ್ತು ಅಂತ ಆದರೆ ಭಾರತ ಸ್ವಸ್ಥ ಆಗುತ್ತೆ. ಈ ನಿಟ್ಟಿನಲ್ಲಿ ಇದು ಎರಡನೇ ಹಂತವನ್ನು ಮುಗಿಸಿ ಮೂರನೆಯ ಒಂದು ಹೊಸ ಮುಖದ ಒಂದಿಗೆ ಹೊರಬರಬೇಕು ಅನ್ನುವಂಥ ಆಶಯ ಮತ್ತು ಕನಸು ನಮ್ಮದು. ಸೊ ಇದು ಮುಂದಿನ ಹಂತದಲ್ಲಿ ಅಂತ ಅನಿಸುತ್ತೆ.
ಒಳ್ಳೆಯದು ರಂಜನ್ ಬೆಳ್ಳರ್ಪಾಡಿಯವರೇ. ಮುಖ್ಯವಾಗಿ ಎರಡು ಹಂತಗಳಲ್ಲಿ ಯಾವ ರೀತಿಯಲ್ಲಿ ಸ್ವಚ್ಛತಾ ಅಭಿಯಾನವನ್ನು ತಾವು ಕೈಗೊಂಡಿದ್ದೀರಿ, ಈಗ ಮಾಡ್ತಾ ಇರುವಂತಹ ಕೆಲಸ ಏನು, ಕಸ ವಿಂಗಡಣೆ, ಕಸ ವಿಲೇವಾರಿ, ಕಸ ನಿರ್ವಹಣೆ, ಈ ಎಲ್ಲ ಮಾಹಿತಿಯನ್ನು ಒದಗಿಸ್ತೀರಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಸ್ವಚ್ಛತೆಯ ಬಗ್ಗೆ ಪಾಠ, ಜೊತೆಗೆ ಅವರಿಗೆ ಕೊಡಬೇಕಾದಂಥ ಊಟ, ಇದೆರಡವನ್ನು ಕೂಡ ಕೊಡುವಂಥ ಒಂದು ಅವಶ್ಯಕತೆಯ ಬಗ್ಗೆ ಕೂಡ ಹೇಳಿದ್ದೀರಿ. ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ.